ನಮಸ್ಕಾರ, Zee Kannada News ಸಮಸ್ತ ವೀಕ್ಷಕರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಹೊಸ ಹರ್ಷ. ಹೊಸ ವರ್ಷದ ಈ ಶುಭ ಸಂದರ್ಭದಲ್ಲಿ ನಿರಂತರವಾಗಿ ಕನ್ನಡ ಸೇವೆಯನ್ನ ಮಾಡ್ತಾ ಇವತ್ತಿಗೂ ಕೂಡ ಹಲವಾರು ಸಮಾಜ ಸೇವೆಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿರುವಂತಹ Yamuna Srinidhi ಅವರು. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ನಿಮಗೆ.
Thank you, ತುಂಬ ಧನ್ಯವಾದಗಳು ದಿವ್ಯಾ ಅವರೇ.
ನಿಮ್ಮನ್ನ ಕಲಾವಿದೆ ಅನ್ಬೇಕಾ, ಸಮಾಜ ಸೇವೆಯಲ್ಲಿ ನಿರತರಾಗಿರುವಂತಹ ಸಮಾಜ ಸೇವಕಿ ಅನ್ಬೇಕಾ, ಏನಂತ ಕರಿಬೇಕು ಅಂತ?
ಕನ್ನಡತಿ ಯಮುನಾ ಅಂದರೆ ಸಾಕು.
ಓಕೆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ.
ಧನ್ಯವಾದಗಳು, ನಿಮಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನಮಗೆ ಹೊಸ ವರ್ಷ ಅಂದಾಗ ಹೊಸ ಹೊಸ ರೆಸಲ್ಯೂಷನ್ಗಳು, ಹೊಸ ಹೊಸ ಸಂಕಲ್ಪಗಳು ಅಂತ ಮಾಡ್ಕೊಂಡ್ಬಿಡ್ತೀವಿ.
ಹಾ,
ನಾಲ್ಕು ದಿವಸ ಅಷ್ಟೇ ಅದು, ಆಮೇಲೆ ಇರೋದಿಲ್ಲ.
ನಿಜ
ಸಂಕಲ್ಪ ಅಂದ್ರೆ ಹೆಂಗಿರ್ಬೇಕು, ಯಾವ ಥರ ಮಾಡ್ಕೋಬೇಕು ಅಂತ?
ದಿವ್ಯಾ ಅವರ. ಸಂಕಲ್ಪ ಅನ್ನೋದು ಅದು ಪ್ರತಿದಿನ ಇರುವಂತಹ ಒಂದು ವಿಚಾರ. ನಾನು ಹೊಸ ವರ್ಷಕ್ಕೆ ಸಂಕಲ್ಪ ಮಾಡ್ಕೊಳ್ಬೇಕು ಅಂತ ಇದುವರೆಗೂ ಯಾವಾಗಲೂ ಮಾಡ್ಕೊಂಡಿಲ್ಲ. ಈ ಮ ನೆಕ್ಸ್ಟ್ ಒಂದು ಸೆಕೆಂಡಲ್ಲಿ ನನಗೆ ಆಗಬಹುದು ಒಂದು ಸಂಕಲ್ಪ, ಓ ನೆಕ್ಸ್ಟ್ ನಾನು ಇದು ಮಾಡಬೇಕು, ಇದು ಮಾಡಲೇಬೇಕು.
ಹಾ
ಸೊ ಆ ರೀತಿ ಅದು ಯಾವಾಗ ನಿಮ್ಮ ಮನಸ್ಸಿಗೆ ಬರುತ್ತೆ ನೋಡಿ ಇದು ಮಾಡಬೇಕು ಅಂತ, ಆವಾಗ ಸಂಕಲ್ಪ ಮಾಡಬೇಕು.
ಹ್ಮ್
ಹೊಸ ವರ್ಷ ಬರಲಿ ಮಾಡ್ತೀನಿ, ಮತ್ತೊಂದು ಸಲ ಬರಲಿ ಮಾಡ್ತೀನಿ, ಅದಾದಾಗ ಮಾಡ್ತೀನಿ, ಇದು ಬಂದಾಗ ಮಾಡ್ತೀನಿ, ಅದು ಯಾವತ್ತೂ ಆಗದೇ ಇರುವಂತಹ ಕೆಲಸ.
ಈಗ ಯಂಗ್ ಜನ್ರೇಷನ್ ಅಂದಾಗ ನನಗೆ ಸಂಕಲ್ಪಗಳು ಅಂತ ಕಾಣೋದು ನೆಕ್ಸ್ಟ್ ಇಯರಿಂದ ಟೂ ತೌಸಂಡ್ ಟ್ವೆಂಟಿ ಫೈವ್ ಬರಲಿ, ಖಂಡಿತವಾಗ್ಲೂ ಜಿಮ್ಗೆ ಹೋಗ್ತೀನಿ, ಎಲ್ಲ ಎಕ್ಸಸೈಸ್ ಸ್ಟಾರ್ಟು, ಪ್ರಾಣಾಯಾಮ ಸ್ಟಾರ್ಟು, ಈ ಥರದ್ದೆಲ್ಲ ಮಾಡ್ಕೋತಾರೆ.
ನಿಜ,
For timing hardly fifteen days twenty days ಮಾಡ್ತಾರೆ, ಆಮೇಲೆ ಡ್ರಾಪ್ ಆಗುತ್ತೆ.
ಹೌದು,
ಯಾಕೆ I am going to link ಅಂತ ಹೇಳಿದ್ರೆ, ಇದೆಲ್ಲ ವಿಷಯದಲ್ಲೂ, ಗುರಿಗಳ ವಿಷಯದಲ್ಲೂ ಅಥವಾ ತಾನೇನೋ ಅಂದ್ಕೊಂಡಿದ್ದ ಆಸೆ ಈಡೇರಿಸೋ ವಿಷಯದಲ್ಲೂ ಹಿಂಗೆ ಆಗ್ಬಿಡುತ್ತೆ.
ಹಾಂ, ಹೌದು,
ಒಂದು ನಾಲ್ಕು ದಿವಸ ಎಫರ್ಟ್ ಹಾಕ್ತಾರೆ, ಆಮೇಲೆ ಡ್ರಾಪ್ ಆಗಿಬಿಡುತ್ತೆ.
ನಿಜ.
ಬಟ್ ನಿಮ್ಮನ್ನು ನಾನು ನೋಡ್ತಾ ಇದ್ದಾಗ ಸುದೀರ್ಘ ಹದಿನೇಳು ವರ್ಷಗಳ ಕಾಲ ಹೊರದೇಶದಲ್ಲಿರ್ತೀರಿ, ಅಮೇರಿಕದಲ್ಲಿರ್ತೀರಿ, ಕನ್ನಡ ಸೇವೆ ಮಾಡ್ತೀರಿ, ಇಚ್ಛಾಶಕ್ತಿ ಬಲವಾಗಿತ್ತು, ಹಲವಾರು ರೀತಿಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರಿ, ನಿರಂತರವಾಗಿ Yamuna Srinidhi ಬೇಕು ಅನ್ನುವಂತಹ ಛಾಪು ಮೂಡಿಸ್ತೀರಿ ಅನ್ನೋದಾದ್ರೆ ನಿಮ್ಮ ಇಚ್ಛಾಶಕ್ತಿ ಬಗ್ಗೆ ಹೇಳ್ಬೋದಾ ಇವತ್ತು?
ಓ thank you. ನೋಡಿ, ನನ್ನ ಒಂದು ಈಗ ಎಲ್ರಿಗೂ ಅವ್ರ ವೀಕ್ನೆಸ್ ಏನು, ಅವ್ರ ಸ್ಟ್ರೆಂತ್ ಏನು ಅಂತ ಎಲ್ರಿಗೂ ಗೊತ್ತಿರುತ್ತೆ.
ಆ ಜರ್ನಿ.
ನನ್ನ ಸ್ಟ್ರೆಂತ್ ಅಂತ ಅಂದರೆ ಕನ್ಸಿಸ್ಟೆನ್ಸಿ. ಏನಾದರೂ ಒಂದು ನಾನು ಒಂದನ್ನು ಒಪ್ಕೊಳ್ಳೋದವರೆಗೂ, ನನ್ನನ್ನು ನಾನು ಕನ್ವಿನ್ಸ್ ಮಾಡೋವರೆಗೂ ಟೈಮ್ ತಗೊಳುತ್ತೆ. ಒಂದ್ಸಲ ಎಸ್ ನಾನು ಇದನ್ನು ಮಾಡಬೇಕು, ಇದು ನನಗೆ ಸೀಮಿತ, ನಾನು ಇದನ್ನು ಮಾಡಬೇಕು ಅಂತ ತಗೊಂಡ್ಬಿಟ್ರೆ ಅದನ್ನು ಬಿಡೋ ಮಾತೇ ಇಲ್ಲ. ಸೊ ಹಾಗಾಗಿ ಆ ಕನ್ಸಿಸ್ಟೆನ್ಸಿಯಿಂದ ಇವಾಗ ನಾನು ಅಮೆರಿಕಾಗೆ ಹೋಗಿ ನನ್ನ ಭರತನಾಟ್ಯ ಶಾಲೆಯನ್ನು ಅಲ್ಲಿ ಸ್ಥಾಪಿಸೋದಾಗಿರಬಹುದು, ಅಲ್ಲಿಂದ ವಾಪಸ್ ಬಂದಮೇಲೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಅಲ್ಲಿ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಹೇಳ್ಕೊಡೋದಾಗಬಹುದು. ಇದೆಲ್ಲವುದು ವ ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಆ ರೀತಿಯಾಗಿ ನಡೆದಂಥ ಕೆಲಸಗಳಲ್ವೇ ಅಲ್ಲ. ಎಂಟು ವರ್ಷದಿಂದ ನಾನು ಈ ಹಳ್ಳಿಗೆ ಹೋಗಿ ಮಕ್ಕಳಿಗೆ ಪಾಠವನ್ನು ಹೇಳ್ಕೊಡೋದು ಇಟ್ಕೊಂಡಿದ್ದೀನಿ. ಹದಿಮೂರು ಸಾವಿರ ವಿದ್ಯಾರ್ಥಿಗಳಿಗೆ ನಾನು ಫ್ರೀಯಾಗಿ ಈ ರೀತಿಯಾದ ಸಾಫ್ಟ್ ಸ್ಕಿಲ್ಸ್, ಲೈಫ್ ಸ್ಕಿಲ್ಸ್, ಆಮೇಲೆ ಕರಿಯರ್ ಗೈಡೆನ್ಸ್ ಇದೆಲ್ಲದನ್ನು ಕೊಡ್ತಾ ಬಂದಿದ್ದೀನಿ. ಆಮೇಲೆ ಪರ್ಸನಾಲಿಟಿ ಡೆವಲಪ್ಮೆಂಟ್ ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಅಮೆರಿಕದಲ್ಲೂ ಹಾಗೆ ದಿವ್ಯ ಅವರೇ, ನಾನು ಅಮೆರಿಕಾಗೆ ಹೋದಾಗ ನನಗಿನ್ನೂ ಇಪ್ಪತ್ತೊಂದು ವರ್ಷ,
ಹ್ಮ್ ಯಾವ ಕಾರಣಕ್ಕೆ ಹೋಗಿದ್ದಿದೆ ಭರತನಾಟ್ಯ ಪ್ರದರ್ಶನ?
ಭರತನಾಟ್ಯ ಪರ್ಫಾರ್ಮ್ ಮಾಡೋದಕ್ಕೇನೆ ನಾನು ಸೆಲೆಕ್ಟ್ ಆಗಿ ಹೋಗಿದ್ದು. ಆ ಸಂದರ್ಭದಲ್ಲಿ ನಮ್ಮ ಟೈಮಲ್ಲಿ ನಾವೆಲ್ಲರೂ ತುಂಬ ಇನ್ನೋಸೆಂಟ್ ಆಗಿರ್ತಿದ್ವಿ ಬಿಡಿ. ಇವಾಗ ಇಪ್ಪತ್ತೊಂದು ವರ್ಷದ ಮಕ್ಕಳು ಅಂತಂದರೆ ಜಗ ಜಾಡಿಸ್ತಾರೆ.
ಸೋ ಮೆಚ್ಯೂರ್ಡ್. ಹಾಂ
ಸೊ ನಮ್ಮ ಟೈಮಲ್ಲಿ ನಮ್ಗೆ ಅಷ್ಟೊಂದು ಬುದ್ಧಿವಂತಿಕೆ ಇರಲಿಲ್ಲ.
ಹಾಂ
ಆದರೂ ಸಹ ಒಂದು ಛಲ ಇರುತ್ತಲ್ವ, ಏನೋ ಒಂದು ಸಾಧನೆ ಮಾಡಬೇಕು. ಇವಾಗಿರುವಷ್ಟು ಭಾರತೀಯರು ಆವಾಗ ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ಇಷ್ಟು ಭಾರತೀಯರು ಪಾಶ್ಚಿಮಾತ್ಯ ದೇಶಗಳಲ್ಲಿ ಇರಲಿಲ್ಲ.
ಓಕೆ,
ಇವಾಗ ಭಾರತಕ್ಕೂ ಬೇರೆ ದೇಶಗಳಿಗೂ ವ್ಯತ್ಯಾಸವಿಲ್ಲ, ಅಷ್ಟೊಂದು ಭಾರತೀಯರು ಇದ್ದಾರೆ.
ಭಾರತೀಯರಿದ್ದಾರೆ.
ನಾವು ಹೋಗಿದ್ದ ಸಮಯದಲ್ಲಿ ಕಡಿಮೆ. ಹಾಗಾಗಿ ಆ ಒಂದು ಭಯ ಇರುತ್ತೆ, ಯಾವುದೋ ದೇಶ ಗೊತ್ತಿಲ್ಲದೆ ಇರೋ ಜನ, ಆ ಭಯಗಳ ನಡುವೆ. ಆಮೇಲೆ ಈಗ ಭರತನಾಟ್ಯದಲ್ಲೇ ತುಂಬಾ ಎಸ್ಟಾಬ್ಲಿಷ್ ಆಗಿರೋ ಟೀಚರ್ಸು ಬಹಳ ಜನ ಇದ್ರು.
ಹ್ಮ್ ಹ್ಮ್ ಹ್ಮ್
ಮೂವತ್ತು ವರ್ಷದಿಂದ ಇದೆಯಂತಪ್ಪ ಅವರ ನೃತ್ಯ ಶಾಲೆ, ನಲವತ್ತು ವರ್ಷದಿಂದ ಇದೆಯಂತೆ ನೃತ್ಯ ಶಾಲೆ, ಈ ರೀತಿಯಾದಂತಹ ಗುರುಗಳ ಮಧ್ಯೆ ಇಪ್ಪತ್ತೊಂದು ವರ್ಷದ ಹುಡುಗಿ ಹೋಗಿ ಅಲ್ಲಿ ನೆಲೆ ನಿಲ್ಲಬೇಕು ಅಂತ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ, ತುಂಬ ಕಷ್ಟಪಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿಯವರು ಮೊದಲು ಆರು ತಿಂಗಳು ನನ್ನ ಜೊತೆಗಿದ್ರು. ನಮ್ಮ ತಂದೆಯವ್ರು ಕ್ಲಿಯರಾಗಿ ಹೇಳ್ಬಿಟ್ಟಿದ್ರು, ನೀನು ಒಬ್ಬಳನ್ನೇ ಅಂತೂ ಕಳ್ಸಲ್ಲ ನಾನು, ನೀನು ಸೆಲೆಕ್ಟ್ ಆಗಿದ್ರು ಪರವಾಗಿಲ್ಲ, ನಿನ್ನ ತಾಯಿ ಜೊತೆನೇ ನೀನು ಹೋಗಬೇಕು ಅಂತ ಹೇಳಿ.
ಹ್ಮ್ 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 ಓಕೆ
ಸೊ ಹಾಗಾಗಿ ಇಬ್ಬರು ಹೋಗಿದ್ವಿ. ತುಂಬ ಕಷ್ಟಪಟ್ಟೆ ನಾನು ನನ್ನ ಎಸ್ಟಾಬ್ಲಿಷ್ ಮಾಡ್ಕೊಳ್ಳೋವರೆಗೂ. ಆಮೇಲೆ ಒಂದ್ಸಲ ಎಸ್ಟಾಬ್ಲಿಷ್ ಆಮೇಲೆ ಅಲ್ಲಿನ ಜನಗಳು ಹೇಗೆ ಅಂತಂದರೆ, ಕಡಿಮೆ ಭಾರತೀಯರು ಬೇರೆ ಇದ್ರಲ್ಲ, ಭರತನಾಟ್ಯ ಕಲಾವಿದೆ ನಮ್ಮ ಹುಡುಗಿ, ಆಮೇಲೆ kannada ನಾನು ಯಾವಾಗಲೂ ಸ್ಪಷ್ಟವಾಗಿ ಮಾತಾಡ್ತಾ ಇದ್ದೆ. ಅದಲ್ಲಿದ್ದವ್ರಿಗೆ ಭಾಳ ಖುಷಿ ಆಗೋದು, ನಮ್ಮೂರಿಂದ ಬ ಬಂದಿರೋವಂಥ ಹುಡುಗಿ ಅಂತೇಳಿ ತುಂಬ ಪ್ರೋತ್ಸಾಹ ಕೊಟ್ಟರು. ಕೆಲವರಂತೂ ಇವತ್ತಿಗೂ ಅವ್ರ ಜೊತೆ ಟಚಲ್ಲಿದ್ದೀನಿ, ನನ್ಗೆ ಯಾರ್ಯಾರು ಸಹಾಯ ಮಾಡಿದ್ರು ಆ ಸಂದರ್ಭದಲ್ಲಿ ಅವ್ರ ಜೊತೆ ಇನ್ನೂ ಟಚಲ್ಲಿದ್ದೀನಿ, ತುಂಬ ಪ್ರೋತ್ಸಾಹ ಕೊಟ್ಟರು ದಿವ್ಯಾ ಅವರೇ.
ಓಕೆ, ಒಂದು ಸಂಸ್ಥೆ ಅಂತ ಆರಂಭ ಆರಂಭ ಮಾಡಬೇಕು, ನಿರಂತರವಾಗಿ ಅಲ್ಲೇ ಇರಬೇಕು ಅನ್ನುವಂಥದ್ದು ಯಾವಾಗ ನಿಮ್ಗೆ ಅನ್ನಿಸ್ತು ಅಂತ? ಯಾಕಂದರೆ ಹಾರ್ಡ್ಲಿ ಒಂದು ಒಂದು ಪ್ರದರ್ಶನಕ್ಕೆ ಹೋಗಿರ್ತೀರಿ, ಇಲ್ಲ ಒಂದು ಐದು ವರ್ಷ ಅಂತ ಪ್ಲ್ಯಾನ್ ಇರ್ಬೋದು, ಬಟ್ ಹದಿನೇಳು ವರ್ಷ ಹೇಗೆ?
ಹಾಂ, ನಾನು ಅಂದ್ಕೊಂಡು ಹೋಗಿದ್ದು ಒಂದು ವರ್ಷ ಇದ್ದು ನನ್ನ ಪ್ರತಿಭೆನ ಚೆನ್ನಾಗಿ ತೋರಿಸಿ ವಾಪಸ್ ಬರೋಣ ಅಂತ.
ಹಾಂ
ಅದೇನಾಯಿತು, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿ, ತಂದೆಯವರು ಪ್ರೊಫೆಸರ್.
ಹ್ಞೂ
ಸೊ ಹಾಗಾಗಿ ನಿಮಗೆ ಗೊತ್ತು ಪ್ರೊಫೆಸರ್ ಅಂತಂದರೆ ಏನು, ತುಂಬ ಶ್ರೀಮಂತ ಮನೆತನದವರಲ್ಲ, ರೈತರು, ಅವ್ರ ಬ್ಯಾಕ್ಗ್ರೌಂಡ್ ರೈತರು. ಫ್ಲೈಟ್ಗೂ ಕೂಡ ಸಾಲ ಮಾಡ್ಕೊಂಡು ದುಡ್ಡು ತಗೊಂಡು ಹೋಗಿದ್ದು ನಮ್ಮ ತಾಯಿಯವರಿಗೆ ನನಗೆ ಇಬ್ರಿಗೂ ಸೇರಿ ಒಂದು ಲಕ್ಷ ಏನೋ ಬಡ್ಡಿ ಸಾಲ ಮಾಡ್ಕೊಂಡು ಹೋಗಿದ್ದು. ಸೊ ಅದು ಹೇಗಾಗ್ತಿತ್ತು ಅಂತಂದ್ರೆ ತಿಂಗಳು ತಿಂಗಳು ಆಗ್ತಿದ್ದಾಗೆ ನಮ್ಮ ಸೋದರ ಮಾವ ಒಬ್ಬರಿದ್ರು, ಅವರು ನೋಡು ಬಡ್ಡಿ ಬೆಳೀತಾ ಇದೆ, ನೋಡು ಬಡ್ಡಿ ಬೆಳೀತಾ ಇದೆ ಅಂತ.
ಹಾಂ
ನನಗೆ ಅಲ್ಲಿ ನೆಲೆ ನಿಲ್ಲಬೇಕು, ಚಿಕ್ಕ ವಯಸ್ಸಿನ ಹುಡುಗಿ, ಇಲ್ಲಿ ನೋಡು ಬಡ್ಡಿ ಬೆಳೀತಾ ಇದೆ, ಇದು ಯಾವಾಗ ತೀರಿಸ್ತೀಯಾ ಯಾವಾಗ ತೀರಿಸ್ತೀಯಾ ಅಂತ. ಸೊ ಹಾಗಾಗಿ ಆ ಟೆನ್ಷನ್ ಇತ್ತು ನನಗೆ ಒಂದು. ಇನ್ನೊಂದು, ಅಲ್ಲಿ ಇರುವಂಥ ಕನ್ನಡಿಗರೇನಿದ್ದಾರೆ, ಭಾರತೀಯರೇನಿದ್ದಾರೆ, ನೀವು ಇಷ್ಟೊಂದು ಪ್ರತಿಭೆ ಇರೋರು ದಯವಿಟ್ಟು ಇನ್ನೊಂದು ಸ್ವಲ್ಪ ದಿನ ಇದ್ದು ನಮ್ಮ ಮಕ್ಕಳಿಗೆ ಭರತನಾಟ್ಯ ಹೇಳ್ಕೊಡಿ. ನನ್ನ ಪರಿಸ್ಥಿತಿಗೆ ಸರಿಯಾಗಿ ಹೊಂದ್ಕೊತ್ತು. ನನಗೂ ಹಣ ಬೇಕಾಗಿತ್ತು ನನ್ನ ಬಡ್ಡಿ ಸಾಲ ತೀರಿಸೋದಕ್ಕೆ. ನನಗೆ ಅಪ್ಪ ಅಮ್ಮನಿಗೆ ಹೊರೆ ಆಗಬಾರ್ದು ಅನ್ನೋದು ಚಿಕ್ಕ ವಯಸ್ಸಿಂದ ಇದೆ ನನಗೆ ದಿವ್ಯಾ ಅವರೇ.
ಹಾಂ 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 ಹಾಂ
ಸೊ ಹಾಗಾಗಿ ಅದಕ್ಕೆ ತಕ್ಕನಾಗಿ ಅಲ್ಲಿರೋ ಭಾರತೀಯರು ನನಗೆ ಇಲ್ಲ ನೀವು ಇಲ್ಲಿರಬೇಕು, ಸ್ವಲ್ಪ ಭರತನಾಟ್ಯ ಹೇಳ್ಕೊಡ್ಬೇಕು, ಇದೆರಡು ಕರೆಕ್ಟಾಗಿ ಹೊಂದ್ಕೊಂಡಿದ್ದಿದ್ರಿಂದ ಅಲ್ಲೇ ಇರುವಂಥ ಒಂದು ಅವಕಾಶ ಕೂಡ ಬಂತು. ಅದೊಂದು ಮೂರು ವರ್ಷ ಹೀಗೆ ನಡಿಬೇಕಾದ್ರೆ ಶ್ರೀನಿಧಿಯವರ ಭೇಟಿ ಕೂಡ ಆದೆ.
ಹಾಂ
ಸೊ ಆಮೇಲೆ ಭಾರತಕ್ಕೆ ಹೋಗಿ ಮದುವೆ ಅದೆಲ್ಲ ಆಯಿತು, ಅದು ನೆಕ್ಸ್ಟ್ ಸ್ಟೋರಿ. ಬಟ್ ಆ ಒಂದು ಛಲ ಏನಿದೆ ಅಲ್ಲ, ಏನೋ ಒಂದು ಸಾಧನೆ ಮಾಡಬೇಕು ಅನ್ನೋ ಒಂದು ಛಲ ಏನಿರುತ್ತೆ, ಅದು ನಿಮ್ಮಲ್ಲಿ ಆ ಡಿಸಿಪ್ಲಿನ್ನು, ಆ ಒಂದು ಏನಂತಾರೆ ಫೈರ್ನ ತರಿಸ್ಬಿಡುತ್ತೆ.
ಹಾಂ ಹಾಂ ಹೊರದೇಶ ಅಂದಾಗ ನಮಗೆ ಈ ಹೊಸ ವರ್ಷದ ಸಂದರ್ಭದಲ್ಲಿ ಬೇರೆ ಇದ್ದೀವಿ, ಸಹಜವಾಗಿ ಒಂದು ನಮಗೆ ಕುತೂಹಲ ಇರುತ್ತೆ.
ಹ್ಞೂ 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 ಹಾಂ,
ಈ ಹೊರದೇಶದಲ್ಲಿ ಹೊಸ ವರ್ಷನ ಹೆಂಗೆ ಸೆಲೆಬ್ರೇಟ್ ಮಾಡ್ತಾರೆ, ನಮ್ಮ ಭಾರತದಲ್ಲಿ ಹೊಸ ವರ್ಷ ಸೆಲೆಬ್ರೇಟ್ ಮಾಡೋದಕ್ಕೂ ಅದಕ್ಕೂ ಏನು ಡಿಫರೆನ್ಸ್, ಈ ಥರದೊಂದು ಕ್ಯೂರಿಯಾಸಿಟಿ ಇರುತ್ತೆ.
ಖಂಡಿತ. ಈಗ ಏನಾಗ್ಬಿಟ್ಟಿದೆ ದಿವ್ಯಾ ಅವರೇ, ಪಾಶ್ಚಿಮಾತ್ಯ ದೇಶಗಳು ಅಂದ ತಕ್ಷಣ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಬಿಟ್ಟು ಇರಬಹುದು ಅನ್ನೋದೊಂದು ಭಾವನೆನೇ ಜಾಸ್ತಿ.
ಹ್ಮ್ ಹೌದು ಹೌದು ಹೌದು.
ಆದರೆ ನಿಜವಾಗ್ಲೂ ಹೇಳ್ತೀನಿ, ಅಮೆರಿಕಾದಿಂದ ನಾವು ಇಲ್ಲಿ ವಾಪಸ್ ಬಂದಾಗ ಮೊದಲನೇ ಎರಡು ವರ್ಷ ನ್ಯೂ ಇಯರ್ ಹೊರಗಡೆ ಸೆಲೆ ಇದು ಸೆಲೆಬ್ರೇಟ್ ಮಾಡೋಣ ಅಂತ ಹೋಗಿ ಶಾಕ್ ಆಗಿಬಿಟ್ಟೆ ನಾನು.
ಹಾಂ ಹಾಂ ಹಾಂ
ಶಾಕ್ ಆಗಿಬಿಟ್ಟೆ. ಅಲ್ಲಲ್ಲೇ ಬೀದಿ ಬೀದಿ ಮೇಲೆ ಬಿದ್ದುಬಿಟ್ಟಿರ್ತಾರೆ ಹೆಣ್ಮಕ್ಳು ಇದು ಎಲ್ಲ. ಅಮೇರಿಕಾದಲ್ಲಿ ಹೇಗೆ ನಡೆಯುತ್ತೆ ಅಂದರೆ, ತುಂಬ ಹತ್ತಿರದಲ್ಲಿರುವಂಥ ಒಂದು ಇಪ್ಪತ್ತು ಕುಟುಂಬಗಳು.
ಓಕೆ,
ಈಗ ನಮಗೆ ಈಗ ಕನ್ನಡದವ್ರು ಕನ್ನಡದವ್ರು ಕ್ಲೋಸ್ ಇರ್ತೀವಿ.
ಈ ಕಮ್ಯುನಲ್ ಥರ. ಹಾಂ
ಆ ಸೊ ನಾವು ನಾವೇ ಒಂದು ಕಡೆ ಜಾಗನ ರೆಂಟ್ ಮಾಡಿಕೊಂಡು ಅಥವಾ ಯಾವುದೋ ಒಂದು ದೊಡ್ಡ ಮನೇಲಿ ಒಂದು ಒಂದು ಮನೇಲಿ ದೊಡ್ಡ ಹಾಲ್ ಇದ್ದರೆ ಅಲ್ಲಿ ಸೇರಿಕೊಂಡು ಅಷ್ಟೇ ಇಪ್ಪತ್ತು ಫ್ಯಾಮಿಲಿ ನಮ್ಮ ಆಳ್ತಕ್ಕೆ ಮಕ್ಕಳನ್ನು ಸೇರಿಸ್ಕೊಂಡು ಮಕ್ಳಿಗೆಲ್ಲ ಒಂದಷ್ಟು ಆ್ಯಕ್ಟಿವಿಟಿ, ಲೇಡೀಸು ಜೆಂಟ್ಸು ಎಲ್ಲ ಕೂತ್ಕೊಂಡು ಹಾಗೆ ಸೆಲೆಬ್ರೇಟ್ ಮಾಡ್ಕೊಂಡು ಬಿಡ್ತೀವಿ.
ಹಾಂ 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 ಓಕೆ.
ಅವ್ರ ಜೊತೆ ಹೋಗಿ ಅಮೆರಿಕನ್ಸ್ ಜೊತೆ ಮಿಂಗಲ್ ಆಗಿ ಅವ್ರ ಜೊತೆ ಸೆಲೆಬ್ರೇಟ್ ಮಾಡುವಂಥದ್ದು ಇಲ್ಲವೇ ಇಲ್ಲ ನಾನಲ್ಲಿ ಇದ್ದಿದ್ದು ಅಷ್ಟು ವರ್ಷ.
ಹ್ಞೂ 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 ಹಾಂ
ಆಮೇಲೆ ತುಂಬ ಹೊತ್ತು ಮಾಡುವಂಥ ಪ್ಲಾ ಇದು ಪ್ಲಾ ಪ್ರಾಕ್ಟೀಸು ಇರಲ್ಲ. ಯಾಕೆ ಅಂತಂದರೆ ಜನವರಿ ಫಸ್ಟ್ ನ್ಯೂ ಇಯರ್ ದಿನ ಕಂಪಲ್ಸರಿ ನಮಗಲ್ಲಿ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಇರುತ್ತೆ.
ಅದ್ಭುತ ಅದ್ಭುತ.
ಆಮೇಲೆ ನಾನು ಭರತನಾಟ್ಯ ಕಲಾವಿದೆ ಆಗಿದ್ರಿಂದ ಆಗಿರೋದ್ರಿಂದ ಅಲ್ಲಿದ್ದಷ್ಟು ವರ್ಷ ಏನಾಯ್ತು ಅಂತಂದ್ರೆ ಅಲ್ಲಿ ಕಾರ್ಯಕ್ರಮ ಇರುತ್ತೆ. ನನ್ನ ವಿದ್ಯಾರ್ಥಿ ವಿದ್ಯಾರ್ಥಿನಿಗಳನ್ನೆಲ್ಲ ಕರ್ಕೊಂಡು ಹೋಗಿ ಅಲ್ಲಿ ಕಾರ್ಯಕ್ರಮ ಕೊಡೋ ಪ್ರತಿ ವರ್ಷ ಕೊಡ್ಲೇಬೇಕು.
ಹ್ಞೂ
ಎಲ್ಲ ಟೀಚರ್ಸು ಅವ್ರವ್ರ ಮಕ್ಕಳನ್ನ ಕರ್ಕೊಂಡು ಬಂದು ಅಲ್ಲಿ ಶಾಸ್ತ್ರೀಯ ನೃತ್ಯನೇ, ಶಾಸ್ತ್ರೀಯ ನೃತ್ಯಕ್ಕೆ ಅಮೆರಿಕದಲ್ಲಿ ಇರುವಂತಹ ಒಂದು ಬೇಡಿಕೆ, ಪ್ರೋತ್ಸಾಹ ನಿಜವಾಗ್ಲೂ ದಿವ್ಯ ಅವರೇ ಇಲ್ಲಿ ನೋಡೋಕ್ಕೆ ಸಿಗಲ್ಲ ಅನ್ಬೇಕು. ಸೊ ಹಾಗಾಗಿ ನೀವು ರಾತ್ರಿ ಎಲ್ಲ ಪಾರ್ಟಿ ಮಾಡಿಕೊಂಡು ಬಿದ್ದು ಒದ್ದಾಡೋಕ್ಕೆ ಚಾನ್ಸೇ ಇಲ್ಲ. ನೆಕ್ಸ್ಟ್ ಡೇನೇ ಜನವರಿ ಫಸ್ಟ್ ದೇವ್ರ ಮುಂದೆ ಅಲ್ಲಿ ಒಳ್ಳೆ ಮೀನಾಕ್ಷಿ ದೇವಸ್ಥಾನ ಇದೆ, ನಮ್ಮ ರಾಘವೇಂದ್ರ ಸ್ವಾಮಿ ಮಠ ಇದೆ.
ಹ್ಞೂ ಆಹಾ ಹಾಂ
ಪ್ರತಿ ದೇವಸ್ಥಾನದಲ್ಲೂ ನ್ಯೂ ಇಯರ್ ದಿನ ಒಳ್ಳೊಳ್ಳೆ ಅದ್ಭುತವಾದ ಕಾರ್ಯಕ್ರಮಗಳನ್ನ ಮಾಡ್ತಾರೆ. ಶಾಸ್ತ್ರೀಯ ಸಂಗೀತ, ಶಾಸ್ತ್ರೀಯ ನೃತ್ಯ, ಈ ರೀತಿಯಾದಂಥದ್ದು. ಅದಕ್ಕೆ ಪ್ರಿಪೇರ್ ಆಗಬೇಕಲ್ಲ. ಸೊ ಇದು ಅಮೆರಿಕಾದ ಹೊಸ ವರ್ಷದ ಸೆಲೆಬ್ರೇಷನ್ ಅಂದರೆ ನಂಬ್ತೀರಾ ನೀವು?
ಹೌದು ಹೌದು. ಅಮೇರಿಕಾದಲ್ಲಿರುವಂಥ ಭಾರತೀಯರ ಹೊಸ ವರ್ಷದ ಸೆಲೆಬ್ರೇಷನ್, ಅಮೇರಿಕಾ ಸೆಲೆಬ್ರೇಷನ್ ಹೆಂಗಿದೆ?
ಹೌದು, ನಾನು ಖಂಡಿತವಾಗಿ ನೋಡಿಲ್ಲ ಅದನ್ನ.
ಹಾಂ,
ನನಗೆ ಎಷ್ಟೊಂದು ಜನ ರೇಗ್ಸೋರು, ನೀನು ನಿಜವಾಗ್ಲೂ ಅಮೆರಿಕಾದಲ್ಲಿದೆಯಾ ಅಥವಾ ನೀನು ಮೈಸೂರಿಂದ ಹೊರ, ನಾನು ಮೈಸೂರಿನವಳು, ಸೊ ಮೈಸೂರಿಂದ ನೀವು ಹೊರಗೆ ಬಂದಿಲ್ವಾ ಅಂತ.
ಅಮೇರಿಕಾಗೆ ಬಂದು. ಓಕೆ.
ಅದೇನಾಗುತ್ತೆ ನೋಡಿ, ಅಲ್ಲಿ ಹೋದ್ರು ನಾವು ಹೋಗಿದ್ದು ಅಮೆರಿಕ, ಇದ್ದಿದ್ದು ಅಮೆರಿಕ ಹದಿನೇಳು ವರ್ಷ, ಮಾಡಿದ ಕೆಲಸ ಎಲ್ಲ ಭರತನಾಟ್ಯ, ಭಾರತೀಯ ಶಾಸ್ತ್ರೀಯ ನೃತ್ಯ, kannada ಕಲಿ ಕಾರ್ಯಕ್ರಮ, kannada ಸಂಘ, kannada ಇದೇ ಮಾಡ್ಕೊಂಡಿದ್ದಿದ್ರಿಂದ ನನಗೆ ಆ್ಯಕ್ಚುಲಿ ಭಾರತದಲ್ಲಿ ಇರೋದಕ್ಕೂ ಅಮೆರಿಕದಲ್ಲಿ ಇರೋದಕ್ಕೂ ನನಗೇನು ವ್ಯತ್ಯಾಸನೇ ಕಂಡು ಬರಲಿಲ್ಲ.
ಹ್ಮ್ ಸೂಪರ್ ಸೂಪರ್. ಇದು ಇದೊಂದು ನಿಜಕ್ಕೂ ಬಹಳ ಸಂತೋಷದ ವಿಷಯ ಅಲ್ವಾ?
ಹೌದು, ಇಲ್ಲಿ ಬಂದು ಕೆಲವು ಶಾಕ್ ಆಗಿದ್ದೀನಿ ಆ್ಯಕ್ಚುಲಿ.
ಹೌದು ಹೌದು.
ಇಲ್ಲಿ ಕೆಲವೆಲ್ಲ ನೋಡುವಾಗ, ಇಲ್ಲಿನ ಏನು ಹೆಣ್ಮಕ್ಳ ಆಚಾರ ವಿಚಾರಗಳನ್ನು ನೋಡಿದಾಗ ಇಲ್ಲಿ ಬಂದೇ ಶಾಕ್ ಆಗಿದ್ದೀನಿ.
ಹಾಂ
ನಮ್ಮ ಮಕ್ಳಿಗೆ ಹೇಳ್ಕೊಟ್ಬಿಟ್ಟಿದ್ದೆ ವಾಪಸ್ ಬಂದಾಗ, ಯಾರ್ಯಾರು ಮನೆಗೆ ನಾನು ಕರ್ಕೊಂಡು ಹೋಗ್ತೀನಿ ಎಲ್ಲ ಕನ್ನಡದವರೇ ಆಗಿದ್ದಾರೆ, ಕನ್ನಡದಲ್ಲೇ ಮಾತಾಡಬೇಕು ಅಂತ.
ಹಾಂ
ಪಾಪ ಎಷ್ಟು ಚೆನ್ನಾಗಿ ಅಚ್ಚುಕಟ್ಟಾಗಿ ಕನ್ನಡದಲ್ಲಿ ಮಾತಾಡೋರು ದಿವ್ಯಾ ಅವರೇ. ನನ್ನ ಕಸಿನ್ಸ್ ಮಕ್ಳಿಗೆಲ್ಲ ಕನ್ನಡವೇ ಬರ್ತಿರ್ಲಿಲ್ಲ, ಹುಟ್ಟು ಬೆಳೆದಿದ್ದು ಬೆಂಗಳೂರು. ಅವು ಪಾಪ ಇವ್ರು ಎಷ್ಟು ಕನ್ನಡದಲ್ಲಿ ಮಾತಾಡಿದ್ರು ಆ ಹಾ ಯಾ ಯಾ ನೋ ನೋ ಅನ್ನೋವು. ಮಕ್ಕಳು ಅಮ್ಮ ನೀವು ಹೇಳ್ದಂಗೆ ಕನ್ನಡದಲ್ಲೇ ನಾನು ಮಾತಾಡಿದ್ದೀನಿ, ಬಟ್ ಅವರೆಲ್ಲ ರಿಪ್ಲೈ ನಂಗೆ ಇಂಗ್ಲೀಷಲ್ಲೇ ಕೊಡ್ತಾರೆ.
ನೋಡಿ, ಇದು ರಿಯಾಲಿಟಿ. ಹೌದು, ನಮ್ಮ ಭಾರತ ಈಗ ಪಾಶ್ಚಾತ್ಯಮಯವಾಗ್ತಿದೆಯೇನೋ ಅನ್ನೋ ಆತಂಕ ಇದೆಯಾ ನಿಮ್ಗೆ ಹಂಗಾದ್ರೆ?
ರಿಯಾಲಿಟಿ ಇದು ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್.
ಹಾಂ
ಎಷ್ಟು ಜನ ಇವಾಗ ನಮ್ಮ ನನ್ನ ಇಂಡಸ್ಟ್ರಿ ಬಗ್ಗೆನೇ ಮಾತಾಡೋಣ, ಟೆಲಿವಿಷನ್ ಆಗ್ಬೋದು, ಸಿನಿಮಾ, ಎಷ್ಟು ಜನ ಸ್ಪಷ್ಟವಾಗಿ ಕನ್ನಡ ಮಾತಾಡ್ತಾ ಇದ್ದಾರೆ, ಎಷ್ಟು ಜನರಿಗೆ ಭರತನಾಟ್ಯ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರಿಗೆ ಭರತನಾಟ್ಯಕ್ಕೂ ಬಾಕಿ ಇನ್ನೊಂದು ಶಾಸ್ತ್ರೀಯ ನೃತ್ಯಕ್ಕೂ ವ್ಯತ್ಯಾಸವೇ ಗೊತ್ತಿಲ್ಲ. ಇದು ಕುಚಿಪುಡಿನ ಒಡಿಸಿನ ಬ ನೀವು ಮಾಡೋದು ಯಾವುದು ಅಂತಾರೆ ಅವ್ರ ಮುಂದೆ ಮಾಡಿದ್ರು. ಸೊ ಈ ಮಟ್ಟಕ್ಕೆ ತಯಾರಾಗಿದ್ದೀವಿ ಇಲ್ಲಿ. ಆದ್ರೆ ಅಮೆರಿಕಾದಲ್ಲಿ ನೀವು ನಿಜವಾಗ್ಲೂ ಅಲ್ಲಿರೋ ಪ್ರತಿಯೊಂದು ಮಗುಗೂ ಭಾರತೀಯರು ಶಾಸ್ತ್ರೀಯ ಸಂಗೀತ, ಶಾಸ್ತ್ರೀಯ ನೃತ್ಯ ಇವುಗಳನ್ನೆಲ್ಲ ಹೇಳ್ಕೊಡೋದು, ಮನೇಲಿ ಹಬ್ಬಗಳಾದಾಗ ಅದರ ಆಚಾರ ವಿಚಾರಗಳನ್ನ ಹೇಳ್ಕೊಡೋದು, ಇದೆಲ್ಲ ಅಲ್ಲಿ ನಡೀತಾ ಇದೆ. ಇಲ್ಲಿ ಖಂಡಿತವಾಗಿಯೂ ಆತಂಕ ಇದೆ.
ಖಂಡಿತ. ಈಗಲೂ ನಿಮ್ಗೆ ಆ ಎನರ್ಜಿ ಇದೆ ಅಂತ ಹೇಳಿದ್ರೆ, ಅಂದರೆ ನಾಲ್ಕು ಜನಕ್ಕೆ ಏನಾದರೂ ಕೊಡಬೇಕು, ನಾನು ಕಲ್ತಿದ್ದನ್ನ ಧಾರೆ ಎರಿಬೇಕು, ಈ ಥರದ ಮನೋಭಾವ ಇದೆ ಅಂದರೆ ನಾನು ಕನ್ನಡ ಕಲಿವರೆಗೆ ಹೋಗ್ತೀನಿ. ಕನ್ನಡ ಕಲಿ ಆರಂಭ ಆಯ್ತಲ್ಲ, ಅಲ್ಲಿಂದ ಹೇಳ್ಬೋದ ಹೇಗೆ ಆರಂಭ ಆಯಿತು, ಯಾವ ಥರ ನೀವು ಸ್ಟಾರ್ಟ್ ಮಾಡಿದ್ರಿ?
ಹೌದು, ಖಂಡಿತ. ಅದೇನಾಗುತ್ತೆ ನೋಡಿ, ಅಲ್ಲಿ ಹುಟ್ಟಿ ಬೆಳೆದಂಥ ಮಕ್ಕಳಿಗೆ ಮನೆಯಿಂದ ಹೊರಗಡೆ ಕಾಲು ತೆಗೆದ ತಕ್ಷಣ ಬರೀ ಇಂಗ್ಲೀಷ್.
ಹ್ಞೂ ಹೌದು, ಹಾಂ
ಪಾಪ ನಾವು ಏನು ಮಾಡೋಕ್ಕಾಗಲ್ಲ. ಪಾಶ್ಚಿಮಾತ್ಯ ದೇಶಕ್ಕೆ ಹೋಗಿ ಏನೋ ಒಂದು ಕಾರಣಕ್ಕೆ ಸೆಟ್ಲ್ ಆಗ್ಬಿಟ್ಟಿರ್ತೀವಿ, ಹಣನೋ ಕರಿಯರೋ ಪ್ರೊಫೆಷನೋ ಕನಸೋ ಏನೋ ಒಂದಲ್ಲಿ ಹೋಗಿ ಸೆಟ್ಲ್ ಆಗಿರ್ತೀವಿ. ಅದು ನಮ್ಮ ಮಕ್ಕಳ ತಪ್ಪಲ್ಲ ನೋಡಿ, ಅಲ್ವಾ?
ಕರೆಕ್ಟ್
ಮನೆಯಿಂದ ಹೊರಗಡೆ ಕಾಲು ತೆಗೆದ ತಕ್ಷಣ ಬರೀ ಇಂಗ್ಲೀಷ್, ಸ್ಕೂಲ್ಗೆ ಹೋದ್ರೆ ಇಂಗ್ಲೀಷ್, ಫ್ರೆಂಡ್ಸ್ ಇಂಗ್ಲೀಷ್, ಇನ್ನೊಂದು ಇಂಗ್ಲೀಷ್. ಸೊ ಹಾಗಾಗಿ ನಾವು ಮನೆ ಒಳಗೆ ಎಷ್ಟು ಕನ್ನಡ ಕೊಡ್ತೀವೋ, ನಮ್ಮ ಮಾತೃಭಾಷೆ ಎಷ್ಟು ಕೊಡ್ತೀವೋ ಅಷ್ಟೇ ಮಕ್ಳಿಗೆ ಸಿಗೋ ಅಂಥದ್ದು. ಅದನ್ನು ಸಾಕಷ್ಟು ನೋಡಿದ್ವಿ. ಕೆಲವು ಮನೆಗಳಲ್ಲಿ ಏನಾಗುತ್ತೆ, ಅಪ್ಪ ಅಮ್ಮ, ಈಗ ನಾನೇನೋ ಭರತನಾಟ್ಯ ಮಾಡ್ಕೊಂಡು ಕನ್ನಡ ಅದು ಇದು ಅಂತ ಮಾಡ್ಕೊಂಡು ಇದ್ದಿದ್ರಿಂದ ಆ ಕನ್ನಡ ನಂದು ಬದಲಾಗಿಲ್ಲ, ಹಾಗೆ ಇದೆ. ಆದ್ರೆ ಸಾಕಷ್ಟು ಜನ ಅಪ್ಪ ಅಮ್ಮಂದಿರು ಅಲ್ಲಿ ಹೊರಗಡೆ ಹೋಗಿ ಕೆಲಸ ಮಾಡೋದ್ರಿಂದ ಅವ್ರದ್ದು ಕನ್ನಡ ಬದಲಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಲೋಕಲೈಟ್ಸ್ ಜೊತೆ ತುಂಬಾ ಬೆರೀತಿರ್ತಾರೆ ನೋಡಿ, ಹಾಗಾಗಿ ಅವ್ರ ಕನ್ನಡನೂ ಸಾಕಷ್ಟು ಬದಲಾಗಿ ಹೋಗ್ಬಿಟ್ಟಿದೆ. ಅಂತ ಮಕ್ಕಳಿಗೆ ಕನ್ನಡ ಅನ್ನೋದು ಸಿಗಲ್ಲ. ಅಪ್ಪ ಅಮ್ಮಂದಿರು ಮನೇಲಿ ಇಂಗ್ಲೀಷೇ ಮಾತಾಡ್ತಿರ್ತಾರೆ, ಕೆಲಸದ ಇನ್ಫ್ಲೂಯೆನ್ಸ್.
ಹ್ಮ್ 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 ಹ್ಮ್
ಸೊ ಹಾಗಾಗಿ ನಾವೊಂದು ನಾಲ್ಕೈದು ಜನ ಸೇರ್ಕೊಂಡು ಪ್ಲ್ಯಾನ್ ಮಾಡಿದ್ವಿ. ಶನಿವಾರ ಭಾನುವಾರ ಬಂತು ಅಂತ ಹೇಳಿದ್ರೆ ಎಲ್ಲರೂ ದೇವಸ್ಥಾನಕ್ಕೆ ಹೋಗೇ ಹೋಗ್ತಾರೆ. ದೇವಸ್ಥಾನ ಒಂಥರ ನಮಗೆ ಮೀಟಿಂಗ್ ಪಾಯಿಂಟು.
ಹ್ಮ್ ಹ್ಮ್
ಸೊ ಇದೊಂದು ಶುರು ಮಾಡ್ಕೊಂಡ್ಬಿಡೋಣ ಶನಿವಾರ ಭಾನುವಾರ, kannada ಕಲಿ ಫ್ರೀಯಾಗಿ, ಎಲ್ಲ ಫ್ರೀನೇ. ನೀವು ನಂಬಲ್ಲ ದಿವ್ಯಾ ಅವರೇ, ಐವತ್ತು ಅರವತ್ತು ಕಿಲೋಮೀಟರ್ಗಳಿಂದ ಡ್ರೈವ್ ಮಾಡ್ಕೊಂಡು ಮಕ್ಕಳನ್ನ kannada ಕಲಿ ಕಾರ್ಯಕ್ರಮಕ್ಕೆ ಕರ್ಕೊಂಡು ಬರೋರು.
ಅದ್ಭುತ,
ಎರಡೆರಡು ಗಂಟೆಗಳ ಕಾಲ ಮಕ್ಕಳನ್ನ ಕೂರಿಸ್ಕೊಂಡು ಅವ್ರು ಕನ್ನಡದಲ್ಲಿ ಕಥೆಗಳು ಹೇಳ್ಕೊಂಡು ಅವ್ರಿಗೆ ತಮಾಷೆ ಮಾಡಿಕೊಂಡು ಹಾಗೆ ಕನ್ನಡವನ್ನು ಬರೆಯೋದು, ಕನ್ನಡವನ್ನು ಮಾತಾಡೋದು, ಈ ಥರದ್ದೆಲ್ಲದೂ ಕಾರ್ಯಕ್ರಮವನ್ನು ಶುರು ಮಾಡಿದ್ವಿ. ಆಮೇಲೆ kannada ಚಾನಲ್ ಒಂದು ರೇಡಿಯೋ ಕೂಡ ಶುರು ಮಾಡಿದ್ವಿ ಅಲ್ಲಿ, ಅವಾಗಲೇ ಇಪ್ಪತ್ತು ವರ್ಷದ ಹಿಂದೆ.
ಸೂಪರ್. ಹಾಂ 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 ಹಾಂ
ಸೊ ಈ ರೀತಿ ಮಾಡಿಲ್ಲ ಅಂದ್ರೆ ಏನಾಗುತ್ತೆ, ಒಂದು ಭಾಷೆ ಅನ್ನೋದು ಹಾಗೆ ಅಳೆದು ಹೋಗ್ಬಿಡುತ್ತೆ.
Correct correct.
ಹಾಂ
ಈಗ ಬೇರೆ ದೇಶಕ್ಕೆ ಹೋದಾಗ ಏನಾಗುತ್ತೆ, ಅಲ್ಲಿ ಏನು ಚಾಲ್ತಿಲಿದೆಯೋ ಅದನ್ನು ಕಲ್ತ್ಕೊಳ್ತೀವಿ, ಅದನ್ನು ಮಾಡ್ತಾ ಇರ್ತೀವಿ, ಹಾಗೆ ಇದನ್ನು ಮರ್ತು ಬಿಡ್ತೀವಿ.
ಹ್ಞೂ ಹ್ಞೂ ಹೌದು ಹೌದೌದು.
ಇಂಟೆನ್ಷನ್ನೇ ಅಲ್ಲದೆ ಇದ್ರೂ ಕೂಡ ಆ ರೀತಿಯಾಗಿ ಆಗ್ಬಿಡುತ್ತೆ. ಅದು ಆಗದೇ ಇರಲಿ ಅಂತ ನಮ್ಮ ಬೇರೆನ ನಾವು ಮರಿಬಾರ್ದು ಅಂತ ಹೇಳಿ ಮಕ್ಕಳಿಗೆ ಆ ಕಾರ್ಯಕ್ರಮವನ್ನು ಶುರು ಮಾಡಿದ್ದು.
ಹಾಂ
ನೀವು ನಂಬಲ್ಲ, ಅಮೆರಿಕ ಬಿಟ್ಟು ನಾನು ಭಾರತಕ್ಕೆ ಬಂದ್ರೂ ಅದು ಇನ್ನೂ ನಡ್ಕೊಂಡು ಹೋಗ್ತಾ ಇದೆ.
Super super. ಇದಕ್ಕೆ ಇದಕ್ಕಿಂತ ಸಂತೋಷ ಬೇಕಾ?
ತುಂಬ ಸಂತೋಷ ಆಗುತ್ತೆ ಅಲ್ವಾ? ಹೌದು
ಸೂಪರ್. ಇನ್ನು ಭರತನಾಟ್ಯ ಅಂದಾಗ ಒಂದು ಸಾವಿರಕ್ಕೂ ಹೆಚ್ಚು ಪ್ರದರ್ಶನಗಳು, ವಿದ್ಯಾರ್ಥಿಗಳ ಸಂಖ್ಯೆ ಅಂದರೆ ಸಾವಿರದ ಐನೂರಕ್ಕೂ ಹೆಚ್ಚು ಅಂತ ಅನ್ಕೊಳ್ತೇನೆ.
ಹೌದು ಹೌದು.
ಆ ತೃಪ್ತಿ ಹೆಂಗಿದೆ ನಿಮಗೆ?
ಇಲ್ಲಿ ಇರುವ ನಾನು ಬುದ್ಧಿ ಬಂದಾಗಿಂದನೂ ನನ್ನನ್ನು ನಾನು ಗುರುತಿಸ್ಕೊಳ್ಳೋದು ಭರತನಾಟ್ಯ ಕಲಾವಿದೆಯಾಗಿ.
ಹಾಂ ಹಾಂ ಹಾಂ
ನಮ್ಮ ತಂದೆಯವ್ರನ್ನ ನಾನು ಯಾವತ್ತೂ ನಾನು ನೆನಪಿಸ್ಕೊಳ್ಳೋದು, ಅವ್ರು ಹೀಗೆ ಕಂಡಿಡಿದ್ರು, ಇವಳಿಗೆ ಭರತನಾಟ್ಯದಲ್ಲಿ ತುಂಬ ಆಸಕ್ತಿ ಇದೆ, ಪ್ರತಿಭೆ ಇದೆ, ಅದು ಮೈಗೂಡಿಸ್ಕೊಂಡಿದ್ದಾಳೆ ಅಂತ.
ಹ್ಞೂ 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 ಹ್ಞೂ
ಎಲ್ಲೋ ನೋಡ್ಕೊಂಡು ಬಂದು ಮನೇಲಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ.
ಓಕೆ.
ಅದನ್ನು ಅವರು ಕಂಡುಹಿಡಿದು ಈ ಒಂದು ದಿನ ಒಂದು ಕ್ಷಣ ಅವರು ವೇಸ್ಟ್ ಮಾಡಲಿಲ್ಲ. ಕರ್ಕೊಂಡೋಗಿ ಇಮ್ಮಿಡಿಯೇಟ್ಲಿ ಪದ್ಮಭೂಷಣ ಡಾಕ್ಟರ್ ವೆಂಕಟಲಕ್ಷ್ಮಮ್ಮ ಆಸ್ಥಾನ ನರ್ತಕಿ ಆಗಿದ್ರು, ಅವ್ರ ಹತ್ರ ಕರ್ಕೊಂಡು ಹೋಗಿ ನನ್ನನ್ನು ಸೇರಿಸಿದ್ದು. ಅವಾಗ ಇನ್ನೂ ನನಗೆ ಆರು ವರ್ಷ ಆರು ವರ್ಷ ದಿವ್ಯಾ ಅವರೇ ಅವತ್ತು ಶುರು ಮಾಡಿದ್ದು ಇವತ್ತುವರೆಗೂ.
ವೈ
ಈಗ ದೇವರು ಒಂದೊಂದು ಕಾರ್ಯಕ್ಕೊಬ್ಬೊಬ್ರನ್ನ ಸೃಷ್ಟಿಸಿರ್ತಾನಂತೆ, ಪ್ರಾಯಶಃ ನನ್ನನ್ನು ಅದಕ್ಕೆ ಸೃಷ್ಟಿಸಿದ್ನೇನೋ ಅಂತ ಅನ್ಸುತ್ತೆ ಅಂತ.
ಹ್ಞೂ ನಿದ್ರೆಲಿ ತೈ ತೈ ಅನ್ನೋದೇನಾದ್ರೂ ಇದೆಯಾ?
ಸೊ ಹಾಗಾಗಿ ಅದು ನನ್ನನ್ನು ನಾನು ಭರತನಾಟ್ಯ ಕಲಾವಿದೆಯಾಗೇ ಗುರುತಿಸ್ಕೊಂಡು ಬಂದೆ.
ಓಕೆ
ತುಂಬ ಚಿಕ್ಕ ವಯಸ್ಸಿನಲ್ಲೇ ನಾನು ಇಲ್ಲೂ ಪಾಠ ಮಾಡೋಕ್ಕೆ ಶುರು ಮಾಡಿದ್ದೆ.
ಓಕೆ.
ಜೂನಿಯರ್ ಸೀನಿಯರ್ ವಿದ್ವತ್ತೆಲ್ಲ ಪರೀಕ್ಷೆಗಳನ್ನು ಮುಗಿಸಿ ಇಲ್ಲೂ ಶುರು ಮಾಡಿದ್ದೆ. ಅದರಲ್ಲೂ ಅಮೇರಿಕಾಗೆ ಹೋಗಿ ಇಷ್ಟು ನೀವು ಹೇಳಿದಾಗೆ ಇಷ್ಟು ಸಾವಿರ ಮಕ್ಕಳನ್ನ ತಯಾರು ಮಾಡಿದ್ದು, ಇಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದು ಇನ್ನೂ ಸಂತೋಷ ಆಯಿತು. ಯಾಕೆ ಅಂತಂದರೆ ನಮ್ಮ ನೆಲ ಅಲ್ಲ, ನಮ್ಮ ನಾಡಲ್ಲ, ನಮ್ಮ ಭಾರತ ಅಲ್ಲ, ಪಾಶ್ಚಿಮಾತ್ಯ ದೇಶದಲ್ಲೂ ನಾನು ನನ್ನ ಭಾರತೀಯ ಕಲೆಯನ್ನು ಹರಡ್ತಾ ಇದ್ದೀನಲ್ಲ ಅನ್ನೋದು ಒಂಥರ ತುಂಬ ಸಂತೋಷ ಆಗ್ತಾಯಿತ್ತು ನನಗೆ.
ಹ್ಞೂ ಆನಂದ ಆನಂದ. ಹೌದೌದು.
ಹೌದು, ಈಗ ಬಿಳಿಯರು ಬಂದು ನೋಡ್ತಾರೆ, ಇನ್ನೊಬ್ರು ಬಂದು ನೋಡ್ತಾರೆ, ಮೆಕ್ಸಿಕನ್ಸು ಬಂದು ನೋಡ್ತಾರೆ, ಅವರು ನೋಡ್ತಾರೆ, ಓ ಭರತನಾಟ್ಯಂ ಅಂತಾರೆ, ಖುಷಿ ಪಡ್ತಾರೆ, ಅದ್ರ ಬಗ್ಗೆ ತಿಳ್ಕೊಳ್ಳೋಕೆ ಪ್ರಯತ್ನ ಪಡ್ತಾರೆ.
ಸೂಪರ್. ಹಾಂ
ಸೊ ಅವ್ರುಗಳಿಗೆಲ್ಲ ಈ ಮುದ್ರೆಗಳೆಲ್ಲ ಹೇಳ್ಕೊಟ್ಬಿಟ್ಟಿದ್ದೆ ನಾನು ಲೋಕಲ್ ಅಮೆರಿಕನ್ಸ್ಗೆ, ಹೀಗಂದ್ರೆ ಹೀಗೆ, ಹೀಗಂದ್ರೆ ಹಾಗೆ, ಭರತನಾಟ್ಯ ಹೇಗೆ ಬೆಳೆದು ಬಂತು.
ಹಾಂ
ಅವಾಗ ಏನು ಖುಷಿ ಆಗುತ್ತೆ ಅಂದರೆ, ಈಗ ಗೊತ್ತಿರೋರಿಗೆ, ಈಗ ನಿಮಗೆ ನಾನು ಪಾಠ ಮಾಡಕ್ಕೆ ಬಂದೆ ಅದ್ರಲ್ಲಿ ಮಜಾ ಇರಲ್ಲ.
ಹಾಂ
ನಮ್ಮ ಭಾರತೀಯ ಸಂಸ್ಕೃತಿ ಬಗ್ಗೆ ಏನೂ ಗೊತ್ತಿಲ್ಲದೆ ಇರೋ ಪಾಶ್ಚಿಮಾತ್ಯ ವ್ಯಕ್ತಿಗಳಿಗೆ ಅಯ್ಯೋ ವಿಪರೀತ ವಿಪರೀತ ಇಂಟ್ರೆಸ್ಟ್ ಅಲ್ಲಿ ಅವ್ರಿಗೆ.
ಇಂಟ್ರೆಸ್ಟ್ ಲೆವೆಲ್ ಹೆಂಗಿರುತ್ತೆ? ಆಸಕ್ತಿ? ಹಾಂ
ಅದೇನು ಕಮಿಟ್ಮೆಂಟ್ ಅಂತೀರಾ, ಅದರಲ್ಲೂ ಭಾರತೀಯ ಸಂಸ್ಕೃತಿಗೆ ವಿಪರೀತ ತುಂಬ ಗೌರವ ಕೊಡ್ತಾರೆ ಅವ್ರ ಕಾರ್ಯಕ್ರಮ.
ಹ್ಞೂ
ಆಮೇಲೆ ಆಮೇಲೆ ಆ ಚೈನೀಸ್ ನ್ಯೂ ಇಯರಲ್ಲಿ ಭರತನಾಟ್ಯ ಕಾರ್ಯಕ್ರಮ, ಅವ ಅವೆಲ್ಲ ನಮ್ಗೆ ಇನ್ನೂ.
ಅಬ್ಬಬ್ಬಬ್ಬ,
ಆಮೇಲೆ ಅಮೆರಿಕನ್ ಇಂಡಿಪೆಂಡೆನ್ಸ್ ಡೇ ದಿನ ಭರತನಾಟ್ಯ ಕಾರ್ಯಕ್ರಮ, ಅದು ನನಗೆ ತುಂಬ ಹೆಮ್ಮೆ ಅನಿಸೋದು.
ಸೂಪರ್.
ನನ್ನ ಭಾರತೀಯ ಕಲೆನ ನಾನು ಇಲ್ಲಿ ಲೋಕಲ್ ಅಮೆರಿಕನ್ಸ್ಗೆ ಅವರು ಇನ್ವೈಟ್ ಮಾಡಿ ಕರೆಸ್ಕೊಂಡು ಮಾಡಿಸ್ಕೋತಾ ಇದ್ದಾರಲ್ಲ ಈ ಶಾಸ್ತ್ರೀಯ ನೃತ್ಯನ ಅಂತ ಸಿಕ್ಕಾಪಟ್ಟೆ ಸಂತೋಷ ಆಗಿದೆ ನನಗೆ.
ಹಾಂ ಈಗೊಂದು ವಿರಾಮ, ವಿರಾಮದ ನಂತರ ಕಾರ್ಯಕ್ರಮ ಮುಂದುವರಿಯುತ್ತೆ. ನೀವು ಹೊರದೇಶದಲ್ಲಿದ್ದವರು, ನನಗೆ ಕುತೂಹಲ, ಎಷ್ಟೊಂದು ದೇಶಗಳಿದ್ದಾವೆ. ಅದರ ನಡುವೆ ಈಗ ಸಹಜವಾಗಿ ರಾಜಕೀಯ ನಾಯಕರು ಅವರು ಇವರು ಮಾತಾಡಬೇಕಾದ್ರೆ ಭಾರತ ವಿಶ್ವ ಅಂದಾಗ ವಿಜೃಂಭಿಸುತ್ತೆ, ಪ್ರಕಾಶಿಸ್ತಿದೆ ಅಂತ ಹೇಳ್ತಾರಲ್ಲ, ಆ್ಯಕ್ಚುಲಿ ಹೌದಾ?
ಹ್ಞೂ
ಹೊರಗಡೆಯಿಂದ ನೋಡ್ಬೇಕಾದ್ರೆ ನಮ್ಮ ಭಾರತ ಆ ಮಟ್ಟಕ್ಕೆ ಪ್ರಕಾಶಿಸ್ತಾ ಇದೆಯಾ?
ಇತ್ತೀಚೆಗೆ ಅಂತ ಹೇಳ್ಬೇಕು, ಹೌದು. ಈಗ ಒಂದು ಹತ್ತು ವರ್ಷಗಳಿಂದ ಎಸ್, ಹೌದು.
ಹೌದಾ? ಓಕೆ
ಅಲ್ಲಿವರೆಗೂ ಸ್ವಲ್ಪ ವ್ಯತ್ಯಾಸನೇ ಗೊತ್ತಿರ್ತಿರ್ಲಿಲ್ಲ ಅವ್ರಿಗೆ.
ಓಕೆ
ಒಂದು ನಾನು ಹೆಸರು ತಗೊಳ್ಳಲ್ಲ ಬೇರೆ ದೇಶಗಳದು, ಅವ್ರಿಗೆ ಎಲ್ಲ ಒಂದೇ, ಆ ಒಂದು ನಾಲ್ಕೈದು ರಾಷ್ಟ್ರಗಳು ಒಂದೇ ಅನ್ನೋ ಇತ್ತು.
ಓಕೆ ಓಕೆ
ಇವಾಗ ಭಾರತ ಅಂತ ಅಂದರೆ ಓ ಎಸ್ ಡೆಫಿನೆಟ್ಲಿ.
ಹಾಂ, ಗೌರವ ಇದೆ. ಹ್ಞೂ
ಜನವರಿನಲ್ಲಿ ಈ ವರ್ಷ ಟ್ವೆಂಟಿ ಫೋರ್ ಜನವರಿನಲ್ಲಿ ಗ್ರಾಮಿ ಅವಾರ್ಡ್ಸ್ಗೆ ಹೋಗಿದ್ವಿ ನಾನು ನನ್ನ ಪತಿಯವರಿಬ್ರು.
ಹ್ಞೂ
ಅಲ್ಲಿ ಹೋದಾಗ ಹೀಗೆ ಆಕ್ಸಿಡೆಂಟಲ್ಲಿ ಯಾರೋ ಒಬ್ಬರನ್ನ ಮೀಟ್ ಮಾಡಿದಾಗ ಸೋಷಿಯಲ್ ಅವರಲ್ಲಿ ಅಮೆರಿಕನ್ನು,
ಹ್ಞೂ
ನನಗೂ ನನ್ನ ಗಂಡಗೂ ಮುಖ ಮುಖ ನೋಡ್ಕೊಂಡು ಸುಮ್ಮನೆ ಆಗೋದ್ವಿ ನಾವು.
<laughs>
ಪಾಲಿಟಿಕಲ್ ವಿಚಾರ ಭಾರತದ ಮಾತಾಡ್ತಾ ಇದ್ದಾರೆ, ಸತ್ಯ ತಲೆ ಮೇಲೆ ಹೊಡೆದಾಗೆ ಅಷ್ಟು ಚೆನ್ನಾಗಿ.
ಓಕೆ. ಹಾಂ
ನಾವು ಕೇಳಿದ್ವಿ, ಏನು ನಿಮಗೆ ಭಾರತದ ಪಾಲಿಟಿಕ್ಸ್ ಮೇಲೆ ಇಷ್ಟೊಂದು ಇಂಟ್ರೆಸ್ಟ್ ಇದೆ, ನಮ್ಮ ಭಾರತದಲ್ಲಿ ನಡೀತಾ ಇರುವಂಥ ಆಗು ಹೋಗುಗಳ ಬಗ್ಗೆ ನಿಮ್ಗೆ ಇಷ್ಟೊಂದು ನಾಲೆಜ್ ಇದೆ ಅಂತಂದರೆ, ಎಸ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬ ಬೆಳೀತಾ ಇದೆ ಭಾರತ, ತುಂಬ ಪ್ರೋಗ್ರೆಸ್ ಆಗ್ತಾ ಇದೆ ಭಾರತದಲ್ಲಿ, ಸಿಕ್ಕಾಪಟ್ಟೆ ಸಂತೋಷ ಆಯಿತು.
ಹ್ಞೂ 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 ಹೌದೌದು, ವೆರಿ ನೈ.
ಸೊ ಹಾಗಾಗಿ ಇದೆ ನೀವು ಹೇಳಿದ ಪ್ರಶ್ನೆಗೆ ನಿಜ ಅದು.
ಹಾಂ ಓಕೆ. ಇನ್ನು ನಿಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಶಸ್ತಿಗಳು ಬರ್ತವೆ, ಆ ಮೊಮೆಂಟ್ ಎಲ್ಲ ಹೆಂಗಿತ್ತು, ಆ ಖುಷಿ ಹೆಂಗಿತ್ತು?
ಹ್ಞೂ
ಅಂದರೆ ಎಕ್ಸ್ಪೆಕ್ಟೆಡಾ? ಹೌದು ನಾನು ಇಷ್ಟು ಶ್ರಮ ಹಾಕಿದ್ದೀನಿ ಅದಕ್ಕೆ ಬಂದಿದೆ ಅಂತನಾ? ಓ ಮೈ ಗಾಡ್, ಅಂತಾರಾಷ್ಟ್ರೀಯ ಪ್ರಶಸ್ತಿ ಹೆಂಗಿತ್ತು ಆ ಮೊಮೆಂಟ್?
ನಿಜವಾಗ್ಲೂ ಏನು ಹೇಳ್ತಾರೆ, ಅದನ್ನು ವರ್ಣಿಸೋಕ್ಕಾಗಲ್ಲ. ಆ ಒಂದು ಫೀಲಿಂಗ್ ಏನಿರುತ್ತಲ್ಲ ಅದು ಬೇರೆ ರಾಷ್ಟ್ರಕ್ಕೆ ಹೋಗಿ ನಾ ನನ್ನ ಭಾರತೀಯ ಶಾಸ್ತ್ರೀಯ ನೃತ್ಯದ ಬಗ್ಗೆ ಬೇರೆ ರಾಷ್ಟ್ರದಲ್ಲಿ ತಗೊಳ್ಳೋದಿದೆಯಲ್ಲ ಪ್ರಶಸ್ತಿ, ಅದು ನಿಜವಾಗ್ಲೂ ತುಂಬ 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 ಸಂತೋಷದ ಕ್ಷಣಗಳಾಯಿತು, ಯಾವುದೂ ಎಕ್ಸ್ಪೆಕ್ಟ್ ಮಾಡಿಲ್ಲದೆ ಇದ್ದಂಥದ್ದು.
ಹ್ಞೂ ಸಂತೋಷದ ಕ್ಷಣಗಳು. ಓ ಓಕೆ.
ಸೊ ಅದು ಅವಾಗ ತಗೊಳ್ಳುವಾಗ ಏನೂ ಅನ್ಸಲ್ಲ, ತಗೊಂಡು ಕೆಲವು ವಾರಗಳ ನಂತರ ಅನ್ಸುತ್ತೆ, ಹೌದಾ ನಿಜನಾ, ಎಷ್ಟೊಂದ್ಸಲ ಇವಾಗ ಅದು ತೆಗೆದು ನೋಡ್ತಾ ಇರ್ತೀನಿ, ನಿಜನಾ ಬಂತಾ ಅಂತ ಅನಿಸ್ತಿರತ್ತೆ ಒಂದು. ಇನ್ನೊಂದು, ಸಾಮಾನ್ಯವಾಗಿ ನನಗೆ ಬಂದಂಥ ಈ ಪ್ರಶಸ್ತಿಗಳು ಏನಿದೆ ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡೋದಾಗ್ಲಿ ಅಥವಾ ಅದ್ರ ಬಗ್ಗೆ ಹೆಚ್ಚಿಗೆ ಯೋಚನೆ ಮಾಡೋದಕ್ಕಾಗ್ಲಿ ನಾನು ಹೋಗೋದಿಲ್ಲ. ಯಾಕಂತಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಅಥವಾ ನೋಡ್ತಾ ಖುಷಿ ಪಡ್ತಾ ಕೂತಿದ್ರೆ ತೃಪ್ತಿ ಬಂದ್ಬಿಡುತ್ತೆ, ಮಾಡೋ ಕೆಲಸದ ಬಗ್ಗೆ ಒಂದು ಲೇಸಿನೆಸ್ ಬಂದ್ಬಿಡುತ್ತೆ.
<laughs> ಈ ಡಾಕ್ಟರ್ ರಾಜ್ಕುಮಾರ್ ಅವ್ರು ಹೇಳ್ದಂಗೆ ಒಂದೊಂದು ಹೊಸ ಹೊಸ ಸಿನಿಮಾನು ಹೊಸಬ ನಾನು ಅನ್ನಂಗೆ ಆಕ್ಟ್ ಮಾಡೋಂಗೆ.
ನಿಜ, ಸತ್ಯವಾದ ಮಾತು ಹೇಳಿದ್ದಾರೆ ಅಣ್ಣವರು.
<laughs>
ಸೊ ಹಾಗಾಗಿ ನಾನು ಜಾಸ್ತಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗಲ್ಲ. ಅದು ಬಂದು ಎರಡೇ ದಿನ ಒಂದು ಓಕೆ ಅಂತ ಒಂದು ಖುಷಿ ಆಗುತ್ತೆ, ಆಮೇಲೆ ಹೌದಾ ಕೆಲಸ ಮಾಡಿದ್ನ ನಾನು, ಇದು ಬರೋ ಅಂಥದ್ದು ಅಂತ ಒಂದು ಖುಷಿ ಆಗುತ್ತೆ, ಅದನ್ನ ಮರ್ತೇ ಹೋಗ್ಬಿಡ್ತೀನಿ ನಾನು.
ಹ್ಞೂ ಹಾಂ
ಈಗ ನಿಮ್ಮಂಥವ್ರು ಕೇಳಿದಾಗ ಓ ಹೌದಲ್ವಾ ಅಂತ ಒಂದು ಸ್ವಲ್ಪ ಹೊತ್ತಿಗೆ ಖುಷಿ ಆಗುತ್ತೆ, ಇಲ್ಲಿಂದ ಹೊರಗಡೆ ಹೋಗೋಷ್ಟ್ರಲ್ಲಿ ಮರ್ತು ಬಿಟ್ಟಿರ್ತೀನಿ.
ಹೌದು,
ಆ ತೃಪ್ತಿನೂ ಬರಬಾರ್ದು ದಿವ್ಯಾ ಅವರೇ.
ವೆರಿ ನೈಸ್. ಸಮಾಜ ಸೇವೆನೂ ಮಾಡಬೇಕು, ಅಲ್ಲಿ ಏನೋ ನಾಲ್ಕು ಜನಕ್ಕೆ ಉಪಕಾರ ಮಾಡಬೇಕು ಅನ್ನುವಂಥ ಮನೋಭಾವ ಹೆಂಗೆ ಅಂತ?
ಅದು ಚಿಕ್ಕ ವಯಸ್ಸಿನಲ್ಲೇ ನಮ್ಮ ತಂದೆಯವ್ರನ್ನ ನೋಡಿ ಬಂದಂಥದ್ದು ದಿವ್ಯಾ ಅವರೇ. ಅವ್ರು ಏನು ಮಾಡ್ತಾ ಇದ್ರು ಅಂತಂದ್ರೆ, ನಾವೆಲ್ಲ ಇನ್ನೂ ಅವಾಗ ಆರು ವರ್ಷದವ್ರು ಏಳು ವರ್ಷದವ್ರು ಇದ್ವಿ. ಅವಾಗ ನಮ್ಮ ತಂದೆಯವ್ರೇನು ಶ್ರೀಮಂತರಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಪ್ರೊಫೆಸರು. ಅವ್ರೇನು ಮಾಡ್ತಾ ಇದ್ರು, ಕಷ್ಟದಲ್ಲಿರುವಂಥ ಮಕ್ಕಳಿಗೆ ಸ್ಕೂಲ್ ಫೀಸ್ಗಳನ್ನ ಕಟ್ಕೊಂಡು ಬರ್ತಾ ಇದ್ರು. ನಾವೆಲ್ಲ ಹೈಸ್ಕೂಲಿಗೆ ಬರೋ ಹೊತ್ತಿಗೆ ಹಳ್ಳಿಯಿಂದ ಈಗ ಚೆನ್ನಾಗಿ ಓದ್ತಾ ಇರೋ ಮಕ್ಕಳಿಗೆ ಸಪೋರ್ಟ್ ಇಲ್ಲದೆ ಇರೋವಂಥವ್ರನ್ನ ಕರ್ಕೊಂಡು ಬಂದು ಮನೇಲೇ ಇಟ್ಕೊಳ್ತಾ ಇದ್ರು.
ಹ್ಮ್
ಸೊ ಅವ್ರ ಫೀಸ್ ಕಟ್ಟೋದಷ್ಟೇ ಅಲ್ಲ, ಫೀಸ್ ಕಟ್ಟಿ ಓದಿಸಿ ಅವ್ರ ಒಂದು ನೆಲೆ ನಿಲ್ಲೋವರೆಗೂ ಅವರು ಸಪೋರ್ಟ್ ಮಾಡಿದ್ದಾರೆ. ಇದನ್ನೆಲ್ಲ ನೋಡ್ಕೊಂಡು ಬೆಳೀತಾ ಇದ್ದ ನನಗೆ ಅವಾಗಲೇ ಬಂದ್ಬಿಟ್ಟಿತ್ತು. ನಮ್ಮ ತಂದೆಯವರು ಈಗ ನನಗೆ ಖರ್ಚು ಮಾಡೋದು ಕಡಿಮೆ ಆದರೆ ನನಗೆ ಖರ್ಚು ಮಾಡೋದ್ರ ಬದಲು ಅವ್ರು ಇನ್ನೂ ಒಂದು ನಾಲ್ಕು ಮಕ್ಳಿಗೆ ಫೀಸ್ ಕಟ್ಬೋದಲ್ಲ ಅನ್ನೋ ಭಾವನೆ. ನಾನು ಆದ್ರಿಂದಾಗಿ ನಾನು ಆದಷ್ಟು ಬೇಗ ಕೆಲಸ ಮಾಡೋದಕ್ಕೆ ಶುರು ಮಾಡಿಬಿಟ್ಟೆ.
ಓಕೆ ಓಕೆ ನೋಡಿ, ಹಾಂ
ವಿದ್ವತ್ ಮುಗೀತಿದ್ದಾಗೆ ಹತ್ತು ಹದಿನಾರು ವರ್ಷ ಹದಿನಾರು ವರ್ಷಕ್ಕೆ ನಾನು ನೃತ್ಯ ಪಾಠವನ್ನು ಶುರು ಮಾಡಿಬಿಟ್ಟಿದ್ದೆ.
ಸೂಪರ್. ಹಾಂ,
ಅಂದರೆ ನಾನು ಒಂದು ಸ್ಕೂಲ್ ಫೀಸ್ ಕಟ್ಕೋಬೋದು, ನಾನು ಒಂದು ಕಾಲೇಜ್ ಫೀಸ್ ಕಟ್ಕೊಳ್ಬೋದು, ನಂದೇನಾದರೂ ಖರ್ಚಿದ್ರೆ ಆಗುತ್ತೆ ಅಂತ ಹೇಳಿ ನಾನು ಬೇಗ ಪಾಠ ಮಾಡೋದಕ್ಕೆ ಶುರು ಮಾಡಿ, ನಮ್ಮ ತಂದೆಗೆ ನಂದೊಂದು ಖರ್ಚು ಕಡಿಮೆ ಆದರೆ ಅವರು ಇನ್ನೊಂದಷ್ಟು ಮಕ್ಳಿಗೆ ವಿದ್ಯಾಭ್ಯಾಸ ಕೊಡ್ಬೋದಲ್ಲ.
ಅದ್ಭುತ ಅದ್ಭುತ.
ಅವಾಗ ಬಂದಂಥದ್ದು ಅದು ಅದು ರಕ್ತಗತವಾಗಿ ಹಾಗೆ ಉಳ್ಕೊಂಡು ಬಿಡ್ತಿದ್ದೀವಿ ಅವರೇ. ಆಮೇಲೆ ಇನ್ನೊಂದು ಇದರಲ್ಲಿ ಸ್ವಾರ್ಥ ಏನಿದೆ ಅಂತಂದರೆ, ನೀವು ಈ ರೀತಿ ಮಾಡಿದಾಗ ನಿಮಗೊಂದು ಆತ್ಮ ತೃಪ್ತಿ ಸಿಗುತ್ತೆ ನೋಡಿ, ಅದು ಬೇರೆ ನಿಮಗೆ ಯಾವುದ್ರಿಂದನೂ ಸಿಗಲ್ಲ.
ಹೌದು.
ಹಣ ಅನ್ನೋದು ಎಲ್ಲ ಪ್ರೊಫೆಷನಲ್ಲೂ ಇದೆ.
ಹ್ಮ್
ನಿಮ್ಮ ಎಫರ್ಟ್ ಅದಕ್ಕೆ ಎಷ್ಟಿದೆ, ಆ ಪ್ರೊಫೆಷನಲ್ಲಿ ನಿಮ್ಮ ನಿಮ್ಗೆ ಎಷ್ಟು ಟ್ಯಾಲೆಂಟ್ ಇದೆ, ನಿಮ್ಗೆ ಎಷ್ಟು ಆಸಕ್ತಿ ಇದೆ, ನೀವೆಷ್ಟು ಕಷ್ಟಪಡ್ತೀರಾ, ಸಿಕ್ಕುವಂಥ ಆಪರ್ಚುನಿಟಿನ ಎಷ್ಟು ನಿಯತ್ತಾಗಿ ನೀವು ಉಪಯೋಗಿಸ್ಕೊಳ್ತೀರಾ, ಇದರಲ್ಲಿ ಯಶಸ್ಸಿದೆ, ಅದರಲ್ಲಿ ಹಣ ಇದೆ.
ಹೌದು. ಹ್ಮ್
ಅದು ಬಿಟ್ಟು ಆ ಪ್ರೊಫೆಷನಲ್ ಹಣ ಇಲ್ಲ.
ಹೆಣ್ಮಕ್ಳು ಅಂದಾಗ ಲಿಮಿಟೇಷನು, ನನ್ನ ಕೈಲಿ ಆಗುತ್ತೋ ಇಲ್ವೋ, ನನಗೆ ಸಪೋರ್ಟ್ ಮಾಡ್ತಾರೋ ಇಲ್ವೋ, ಮುಂದೊಂದು ದಿವಸ ಮದುವೆ ಆಗುತ್ತೆ, ಆ ಗಂಡ ಸಪೋರ್ಟ್ ಮಾಡ್ತಾನೋ ಇಲ್ವೋ, ಆ ಹೆಣ್ಮಕ್ಳಿಗೆ ಏನು ಹೇಳ್ತೀರಿ?
ಹ್ಮ್ ಹಾ ಹಾ ಇಲ್ಲಿ ಕೂತ್ಕೊಂಡು ಹೇಳ್ತಾ ಇದ್ದೀನಿ, ಇದು ಒಂದು ಸೀಕ್ರೆಟ್ ಆ್ಯಕ್ಚುಲಿ, ಆಯ್ತಾ? ನೀವು ಕೇಳ್ತಾರೋ ಪ್ರಶ್ನೆಗಳು ಹೇಗಿದೆ ಅಂದರೆ ಎಲ್ಲ ಬಾಯ್ ಬಿಡಿಸ್ತಾ ಇದ್ದೀರಾ.
ಓಕೆ, ನೀವು ನೀವು ಫಾಲೋ ಮಾಡಿರೋದು ಅದೆಲ್ಲ ಏನೇನು?
ನಾನು ನಂಬಿರೋದು ಏನು ಅಂತಂದರೆ, ನಾನು ಫಾಲೋ ಮಾಡಿರೋದಷ್ಟೇ ಹೇಳ್ತೀನಿ ನಾನು.
ಓಕೆ,
ಇದೊಂದು ಸೀಕ್ರೆಟು, ನಾನು ಫಾಲೋ ಮಾಡಿರೋ ಸೀಕ್ರೆಟು. ಯಾವುದೇ ಹೆಣ್ಮಕ್ಳಿಗಾಗಲಿ ಈ ರೀತಿಯಾಗಿ ಹೋಗು, ನಿನ್ನ ಜೀವನ ಬದುಕು, ಯಾವ ಹೆಣ್ಣು ಮಕ್ಳಿಗೂ ಅದು ಸಿಗಲ್ಲ, ಆಯಿತಾ?
ನೂರಕ್ಕೆ ನೂರು.
ನಾನು ಅದಕ್ಕೆ ಇಟ್ಟಿರುವಂಥ ಒಂದು ಹೆಸರು ಕೇವಲ ಒಂದೋ ಎರಡೋ ನನ್ನ ಕ್ಲೋಸ್ ಫ್ರೆಂಡ್ಸ್ಗೆ ಮಾತ್ರ ಗೊತ್ತಿರೋದು ಈ ಪದ ಇವತ್ತು ಹೇಳ್ತಾ ಇದ್ದೀನಿ. ಸೈಕಲ್ ಗ್ಯಾಪಲ್ಲಿ ನುಗ್ಗಬೇಕು ಅನ್ನೋದು ನನ್ನ ಜೀವನಕ್ಕೆ ನಾನು ಅಳವಡಿಸ್ಕೊಂಡಿರೋದು, ಆಯ್ತಾ?
ಸೂಪರ್.
ಗೊತ್ತಾಗದಾಗೆ ಮನೆಯಲ್ಲಿ ಓ ನೋಡು ಇವಳು ಇದಕ್ಕೆ ತನ್ನನ್ನು ಅರ್ಪಿಸ್ಕೊಂಡು ಬಿಟ್ಟಿದ್ದಾಳೆ ಅಂತ ಮನೆಯಲ್ಲೂ ಗೊತ್ತಾಗಬಾರ್ದು. ಅಲ್ಲಿ ನಿಭಾಯಿಸುವಂಥ ಎಲ್ಲ ಜವಾಬ್ದಾರಿಗಳನ್ನ ನಿಭಾಯಿಸಿ ಗ್ಯಾಪಲ್ ಗ್ಯಾಪಲ್ ಗ್ಯಾಪಲ್ಲಿ ಹೊಡ್ಕೊಂಡೆ ನಾವೆಲ್ಲ ರೀಚ್ ಆಗ್ಬೇಕಂದ್ರೂ ಗ್ಯಾಪಲ್ಲೇ ಹೋಗಿ ರೀಚ್ ಆಗ್ಬೇಕೇ ಹೊರತು ನೀವು ರಾಜಾರೋಷವಾಗಿ ಬಂದ ವೀರಾಧಿವೀರ ಖಂಡಿತವಾಗಿಯೂ ದಿವ್ಯ ಅವರಾಗ್ಲಿ, ಯಮುನಾ ಅವರಾಗ್ಲಿ, ಮತ್ತೊಬ್ಬರಾಗ್ಲಿ ಮತ್ತೊಬ್ಬರಾಗ್ಲಿ ಇದು ನನ್ನ ಪ್ರೊಫೆಷನು, ನಾನು ಅಚೀವ್ ಮಾಡಬೇಕು, ನಾನು ಬಂದೆ ಅಂತ ಹೋಗೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು. ರೆಡ್ ಕಾರ್ಪೆಟ್ ಹಾಸಿ ಯಾರೇನು ಕರೆಯಲ್ಲ.
ಸೊ ನೀವು ಕೇಳಿದ ಪ್ರಶ್ನೆಗೆ ಯಾವುದೇ ಹೆಣ್ಣು ಮಕ್ಕಳಿಗೆ ನಾನು ಹೇಳಬೇಕು ಅನ್ನೋದಾದರೆ, ಈ ಸೈಕಲ್ ಗ್ಯಾಪ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. ಅದೊಂದೇ ಹೆಣ್ಮಕ್ಳಿಗೆ ವರ್ಕೌಟ್ ಆಗೋದು, ಇನ್ಯಾವುದು ವರ್ಕೌಟ್ ಆಗಲ್ಲ. ಇದು ಸತ್ಯವಾದ ಮಾತು. ಆಮೇಲೆ ನಾಳೆ ದಿನ ಮದುವೆ ಆದಾಗ ಇನ್ನೊಂದೇನಾಗುತ್ತೆ ದಿವ್ಯಾ ಅವರೇ, ನಾನು ಹೆಚ್ಚು ಓ ನಾನು ಎಷ್ಟು ಅಚೀವ್ ಮಾಡಿದ್ದೀನಿ, ನಾನೇನು ಕಡಿಮೆ, ನಾನು ದುಡಿತಾ ಇದ್ದೀನಿ, ಈ ಮನೋಭಾವಗಳನ್ನ ಹೆಣ್ಮಕ್ಳು ಬಿಡಲೇಬೇಕು. ನೀವು ಏನೇ ಹೇಳಿ ಆ ಈಕ್ವಾಲಿಟಿ ಅದು ಇದು ಇದೆಲ್ಲ ಹೇಳಕ್ ಚೆನ್ನಾಗಿರುತ್ತೆ, ಕುತ್ಕೊಂಡು ಡಿಬೇಟ್ ಮಾಡಕ್ ಚೆನ್ನಾಗಿರುತ್ತೆ. ಅದು ಬರೋದಕ್ಕಿನ್ನೂ ಎಷ್ಟು ವರ್ಷ ಇದೆಯೋ ಏನಿದೆಯೋ, ನಾನು ನೆಗೆಟಿವ್ ಆಗಿ ಸೌಂಡ್ ಆಗೋಕ್ಕೆ ನಂಗೆ ಇಷ್ಟ ಇಲ್ಲ, ಆದರೆ ವಾಸ್ತವವಾಗಿ ಮಾತಾಡ್ತಾ ಇದ್ದೀನಿ.
ಹಾಂ ಹಾಂ ಹೌದು,
ಏನೇ ಎಷ್ಟೇ ನಾವು ಬಡ್ದಾಡ್ಕೊಂಡು ಹೊಡೆದಾಡ್ಕೊಂಡ್ರು ಸಹ ಹೆಣ್ಣು ಹೆಣ್ಣೆ.
ಹಾಂ ಮಾತಾಡಿದ್ರು. ಹಾಂ ಹೌದು, ಹಾಂ
ಆಮೇಲೆ ನಮ್ಮ ತಂದೆಯವ್ರು ಹೇಳಿದ ಒಂದು ಪದ ನಾನು ಇಲ್ಲಿ ಹೇಳ್ತೀನಿ, ಯಾವಾಗಲೂ ಹೇಳೋರು ಅವರು, ನೋಡಮ್ಮ ಹೆಣ್ಣು ಅಂದರೆ ಕ್ಷಮೆಯ ಧರಿತ್ರಿ.
ಹಾಂ ಹಾಂ
ಆ ಕ್ಷಮೆ ಅನ್ನೋದು ನಮ್ಗೆ ಇರಲೇಬೇಕು, ಇಲ್ಲಾಂದರೆ ಮನೆ ಮುಂದೆ ನಡ್ಕೊಂಡು ಹೋಗಲ್ಲ.
ಹ್ಞೂ
ನಿನ್ನ ಪ್ರೊಫೆಷನ್ ಬಿಡಬೇಕಾದಂಥ ಪರಿಸ್ಥಿತಿ ಬಂದರೆ ಬಿಡಬೇಕು, ನಿನ್ನ ಆಸೆಗಳನ್ನ ಕಟ್ ಡೌನ್ ಮಾಡ್ಕೋಬೇಕಾಗಿ ಬಂತು ಅಂದರೆ ಮಾಡ್ಕೋಬೇಕು.
ಮಾಡು.
ಅಲ್ಲಿ ಒಳ್ಳೆ ಆಪರ್ಚುನಿಟಿ ಬರ್ತಾ ಇದೆ, ಆದರೂ ನಾನು ನನ್ನ ಸಂಸಾರಕ್ಕೋಸ್ಕರ ನನ್ನ ಮನೆಗೋಸ್ಕರ ಅದನ್ನು ಬಿಡಬೇಕು ಅಂತ ಬಂದಾಗ ಬಿಡಬೇಕು, ಇಲ್ಲ ಅಂತಂದರೆ ಮನೆ ಉಳ್ಕೊಳ್ಳಲ್ಲ.
ಹ್ಞೂ
ಈ ರೀತಿಯಾದಂಥದ್ದೆಲ್ಲ ನಮ್ಮ ತಂದೆಯವರು ನನಗೆ ಸಾಕಷ್ಟು ಪಾಠವನ್ನು ಕೊಟ್ಬಿಟ್ಟಿದ್ರು.
ಹಾಗಾದ್ರೆ ಹೇಳಿ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಆಫ್ ಸೆಲೆಬ್ರಿಟೀಸ್ ಹೆಂಗಿರಬೇಕು?
ಸೆಲೆಬ್ರಿಟೀಸ್ ಅಂತ ಪರ್ಟಿಕ್ಯುಲರ್ ಆಗಿ ನೀವು ಹೇಳಿದ್ ನನಗೆ ಇಷ್ಟ ಆಯಿತು. ಯಾಕೆ ಅಂತ ಅಂದರೆ ಸೆಲೆಬ್ರಿಟೀಸ್ ಅಂತಂದ್ರೆ ಅವ್ರು ಏನೋ ಸಾಧನೆ ಮಾಡಿ ಸೆಲೆಬ್ರಿಟಿಗಳಾಗಿದ್ದಾರೆ ಅಂತ ಅಲ್ಲ, ಸೆಲೆಬ್ರಿಟಿಗಳು ಸೊಸೈಟಿನ ಇನ್ಫ್ಲೂಯೆನ್ಸ್ ಮಾಡುವಂಥ ಒಂದು ಕೆಪಾಸಿಟಿ ಇರುತ್ತೆ. ಈಗ ಎಷ್ಟೊಂದು ಜನಕ್ಕೆ ನೋಡಿ, ಇವಾಗ ಧಾರಾವಾಹಿಗಳಲ್ಲಿ ಆ್ಯಕ್ಟ್ ಮಾಡುವಂಥವ್ರಿಗೆ, ಸಿನಿಮಾದಲ್ಲಿ ಆ್ಯಕ್ಟ್ ಮಾಡುವಂಥ ಹುಡುಗಿಯರಿಗೆ ಒನ್ ಮಿಲಿಯನ್ ಫಾಲೋವರ್ಸ್ ಅಂತೆ, ಆರು ಮಿಲಿಯನ್ ಫಾಲೋವರ್ಸ್ ಅಂತೆ.
ಹೌದು ಹೌದು,
ನಾನು ಅಂದ್ಕೊಳ್ಳೋದು, ನನಗೇನಾದರೂ ಇಷ್ಟು ಫಾಲೋವರ್ಸ್ ಇದ್ದುಬಿಟ್ರೆ ಎಷ್ಟು ಜನರಿಗೆ ಒಳ್ಳೊಳ್ಳೆ ವಿಚಾರಗಳು ಸಿಗುತ್ತೆ ಅಂತ.
ವಿಚಾರಗಳನ್ನ
ನಾನೊಂದು ಪ್ರತಿ ವರ್ಷ ಬ್ಲಡ್ ಡೊನೇಟ್ ಮಾಡುವಂಥ ಒಂದು ಅಭ್ಯಾಸ ಇಟ್ಕೊಂಡು ಬಂದಿದ್ದೀನಿ.
ಹ್ಞೂ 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 ಹ್ಞೂ
ಪ್ರತಿ ವರ್ಷ ಒಂದು ನಾಲ್ಕು ವರ್ಷ ಗ್ಯಾಪ್ ಕೊಟ್ಟಿದ್ದೆ ನಾನು, ಮಕ್ಕಳು ಪ್ರೆಗ್ನೆಂಟ್ ಆಗಿದ್ದ ಸಮಯದಲ್ಲಿ. ಆಗ ಮಾಡೋಂಗೂ ಇಲ್ಲ, ಪ್ರೆಗ್ನೆನ್ಸಿ ಟೈಮಲ್ಲಿ ಮಾಡೋಂಗಿಲ್ಲ, ಆಮೇಲೆ ಪ್ಲ್ಯಾನ್ ಮಾಡುವಾಗ್ಲೂ ಮಾಡೋ ಹಾಗಿಲ್ಲ ಅಂತ ಹೇಳಿ ಒಂದು ನಾಲ್ಕು ವರ್ಷ ಗ್ಯಾಪ್ ಕೊಟ್ಟಿದ್ದೆ.
ಆಗ ಮಾಡಂಗೂ ಇಲ್ಲ. ಹ್ಞೂ
ಅದು ಬಿಟ್ಟರೆ ದಿವ್ಯಾ ಅವರೇ, ಇಪ್ಪತ್ತೇಳು ಸಲ ನಾನು ರಕ್ತದಾನವನ್ನು ಮಾಡಿದ್ದೀನಿ.
ಸೂಪರ್ ಸೂಪರ್.
ಆಮೇಲೆ ಕಣ್ಣು ನೇತ್ರದಾನಕ್ಕೆ ಬರ್ಕೊಟ್ಟಿದ್ದೀನಿ, ನನ್ನ ದೇಹದ ಅಷ್ಟೂ ಅಂಗಾಂಗಗಳನ್ನು ದಾನಕ್ಕೆ ಬರ್ಕೊಟ್ಬಿಟ್ಟಿದ್ದೀನಿ. ನಾ ಹೇಳೋದು ಈ ಮಕ್ಕಳಿಗೆ, ಈ ಸೆಲೆಬ್ರಿಟಿ ಅಂತ ಅನ್ನಿಸ್ಕೊಂಡಿರೋರಿಗೆ, ಒಂದು ಮಿಲಿಯನ್ ಎರಡು ಮಿಲಿಯನ್ ಫಾಲೋವರ್ಸ್ ಇರೋರಿಗೆ, ಹಾಕೊಳ್ರಮ್ಮ ನಿಮ್ಮ ಫ್ಯಾಷನ್ದೆಲ್ಲ ಹಾಕೊಳ್ಳಿ, ನಿಮ್ಮ ರೀ ಏನೇನು ಬೇಕು ನೀವು ಮಾಡ್ಕೊಳ್ಳಿ. ಅಲ್ಲೊಂದು ಇಲ್ಲೊಂದು ಒಂದೊಂದು ಸಾಮಾಜಿಕವಾದಂಥ ಒಂದು ಕಳಕಳಿ ಇರುವಂಥದ್ದು ಒಂದು ಪೋಸ್ಟ್ ಹಾಕೊಳ್ಳಿ.
ಹೌದು
ಆಮೇಲೆ ಹೆಣ್ಮಕ್ಳು ವರ್ಷಕ್ಕೊಂದ್ಸಲ ರಕ್ತ ಕೊಟ್ಟರೆ ಏನೂ ಆಗಲ್ಲ, ತುಂಬ ಒಳ್ಳೇದೇ.
ಹ್ಞೂ ಹೌದು
ಹೋಗೊಂದು ರಕ್ತದಾನ ಕೊಟ್ಬಿಟ್ಟು ಅದೊಂದು ಫೋಟೋ ಹಾಕೊಳ್ಳಿ, ಎಷ್ಟು ಜನ ಇನ್ಫ್ಲೂಯೆನ್ಸ್ ಆಗ್ತಾರೆ.
ಹೌದು ಹೌದು.
ಅಯ್ಯೋ ಮೇಡಮೇ ಕೊಟ್ಟಿದ್ದಾರೆ, ನಾನು ಹೋಗಿ ಕೊಡಬೇಕು.
ಹಾಂ, ಅಲ್ಲ ಹಿಂಗೆ ನೋಡು, ಮಾಡಿರೋ ಕೆಲಸನ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತಲೇ ಅನ್ನೋ ಟೀಕೆ ತಲೆ ಕೆಡಿಸ್ಕೋಬೇಡಿ.
ಹೌದು.
ಹಾಂ
ಆಮೇಲೆ ರಕ್ತದಾನ ಮಾಡಿದ್ರೆ ಯಾರೂ ಬೈಯೋದು ಇಲ್ಲ, ರಕ್ತದಾನ ಮಾಡಿದ್ರೆ ಒಳ್ಳೆ ಕೆಲಸ ಅಂತ ಅಪ್ರಿಷಿಯೇಟ್ ಮಾಡ್ತಾರೆ.
ಹಾಂ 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 ನೈಸ್, ವೆರಿ ನೈಸ್. ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ರಕ್ತದಾನ ಮಾಡಿದ್ದನ್ನ ಹಾಕೊಳ್ಳಿ.
ಸೂಪರ್.
ಆಮೇಲೆ ಏನೋ ಒಂದು ಎಜುಕೇಶನ್ ಸ್ಪಾನ್ಸರ್ ಮಾಡ್ತೀರಾ, ಹಾಕೊಳ್ಳಿ. ಯಾಕೆಂತಂದ್ರೆ ಅದರಿಂದಾಗಿ ಇನ್ನೂ ನೂರು ಜನ ಇನ್ಸ್ಪೈರ್ ಆಗ್ತಾರೆ.
ಹೌದು, ಈಗ
ಸೊ ಆ ರೀತಿಯಾಗಿ ನಾ ಹೇಳೋದು, ಈ ಸೆಲೆಬ್ರಿಟೀಸ್ಗೆ ನಿಜವಾಗ್ಲೂ ತುಂಬಾ ಜವಾಬ್ದಾರಿಗಳು ತಲೆ ಮೇಲಿದೆ. ಆದರೆ ನಾನು ನೋಡಿರೋದು ಕೆಲವೇ ಕೆಲವು ದಿವ್ಯಾ ಅವರೇ ಹಾಳು ಮಾಡ್ಕೋತಾ ಇದ್ದಾರೆ, ಅವ್ರಿಗಿರುವಂಥ ಒಂದು ಗೋಲ್ಡನ್ ಆಪರ್ಚುನಿಟಿನ ಕಳ್ಕೊತಾ ಇದ್ದಾರೆ ಅವರು.
ಖಂಡಿತ.
ಏನು ಇಲ್ಲ ಅಂತ ಅನ್ಸುತ್ತೆ ಆ್ಯಕ್ಚುಲಿ
ಹಾಂ ಹಾಂ ಏನೋ ಹಂಗೂ ಹಿಂಗೂ ಆಗಿದ್ರೆ ಅವ್ರಿಗೆ ಸಾರಿ.
ಅಷ್ಟೇ. ಆಗೋಗ ಏನೋ ಆಗಿದ್ರೆ ಫ್ಯಾಮಿಲಿ ಮೆಂಬರ್ಸಲ್ಲಿ ಏನಾದರೂ ಸಾರಿ
ಓಕೆ, ವೆರಿ ನೈಸ್. ಹೊಸ ವರ್ಷ ಎರಡು ಸಾವಿರದ ಇಪ್ಪತ್ತೈದನ್ನ ಹೆಂಗೆ welcome ಮಾಡ್ತೀರಿ, ಹೆಂಗಿರುತ್ತೆ ನಿಮ್ಮ ಎರಡು ಸಾವಿರದ ಇಪ್ಪತ್ತೈದು?
ಹಾಂ. ಪ್ರತಿ ವರ್ಷದ ಹಾಗೆ ಇದು ಕೂಡ ನಾರ್ಮಲ್ ಆಗೇ ಇರುತ್ತೆ. ಸಾಮಾನ್ಯ ಎಲ್ಲೂ ಹೊರಗಡೆ ಹೋಗಲ್ಲ ನಾವು, ಮನೆಯಲ್ಲೇ ಇರ್ತೀವಿ. ಅದೇನೋ ಗೊತ್ತಿಲ್ಲ, ಅವತ್ತಿನ ದಿನನೇ ಬೇಗ ಮಲ್ಕೋಬೇಕು ಅನ್ಸುತ್ತೆ. ಸೊ ಬೇಗ ಮಲ್ಕೊಳ್ಳೋದು. ಆಮೇಲೆ ಯಾಕಂದ್ರೆ ಸಾಮಾನ್ಯವಾಗಿ ನಮಗೆ ಯುಗಾದಿ ಅಂತ ಅಂದ್ರೆ ಆ ಒಂದು ಹೊಸ ವರ್ಷ ಚಿಗುರು ಅನ್ನೋದು ಭಾವನೆಯಲ್ಲಿ ಇರುತ್ತೆ.
ಸೂಪರ್. ಅಲ್ಲ, ಅಮೆರಿಕದಲ್ಲಿದ್ದವರಲ್ಲ, ಅದಕ್ಕೆ ಕೇಳಿದೆ.
ಓ ನನ್ನನ್ನು ನಿಮಗೆ ಯಾವ ಆ್ಯಂಗಲಲ್ಲಿ ಅನ್ಸುತ್ತೆ.
ಓಕೆ
ಸೊ ಹಾಗಾಗಿ ಇನ್ನೇನು ಎಲ್ಲ ಕಾಲ್ ವಿಶ್ ಮಾಡ್ತಿರ್ತಾರೆ ಅದು ಇದು. ಅವತ್ತಿನ ದಿನ ವಾಟ್ಸ್ಯಾಪ್ ಅಂತೂ ಓಪನ್ ಮಾಡಲ್ಲ ಅಪ್ಪಿ ತಪ್ಪಿ.
ಓಕೆ
ಯಾಕಂದ್ರೆ ಒಂದು ಐನೂರು ಆರುನೂರು happy new year happy new year ಅಂತ ಕಳಿಸ್ಬಿಟ್ಟಿರ್ತಾರೆ.
ನೀವು ಹಾಂ
ಅದಕ್ಕೆಲ್ಲ ಕೂತ್ಕೊಂಡು ರಿಪ್ಲೈ ಮಾಡುವಷ್ಟು ಪೇಷನ್ಸ್ ಇರಲ್ಲ.
ಹೌದು
ಸೊ ಹಾಗಾಗಿ ಏನೂ ಇಲ್ಲ, ದೇವ್ರಿಗೊಂದು ಪೂಜೆ ಒಂದು ಸ್ವೀಟ್ ಮಾಡಿ ಹೊಸ ವರ್ಷ ಎಲ್ಲರಿಗೂ ಚೆನ್ನಾಗಿರ್ಲಪ್ಪ ಅನ್ನೋದು ಬಿಟ್ಟರೆ ಇನ್ನೇನು ಅಂತ ದೊಡ್ಡ ವ್ಯತ್ಯಾಸಗಳು ಇಲ್ಲ.
ಹಾಂ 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 daily ಇಷ್ಟೊಂದು ಆ್ಯಕ್ಟಿವ್ ಆಗಿದ್ದಾಗ ಇನ್ಯಾವ ಹೊಸ resolution?
ಆಮೇಲೆ ಏನು ಪ್ಲ್ಯಾನ್ಸ್ ಕೂಡ ಇಲ್ಲ. ಅಂದರೆ ಹೀಗಿರಬೇಕು ಮುಂದಿನ ರೆಸೊಲ್ಯೂಷನ್ಸ್ ಅಂತ ಏನಂತಾರೆ ಅವು ಏನೂ ಇರಲ್ಲ. So
Okay, very nice.
exactly, thank you.
ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗಿ ಅತ್ಯದ್ಭುತವಾಗಿ ಮಾತಾಡಿದ್ರಿ, ನಾಲ್ಕು ಜನಕ್ಕೆ ಇನ್ಸ್ಪೈರ್ ಆಯಿತು. ಮೋರೋವರ್ ನೀವೇನೇ ಅಂದ್ಕೊಂಡ್ರು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು ನಿಮಗೆ.
ತುಂಬ ತುಂಬ ಧನ್ಯವಾದಗಳು ನಿಮಗೂ ಕೂಡ. ಆಮೇಲೆ ಇದನ್ನ ಏನು ಹೇಳ್ತೀನಿ ಅಂತಂದರೆ, ನಾನು ನೋಡಿ ನಾವು ಮಾತಾಡೋದು ದೊಡ್ಡದಲ್ಲ, ಯಾಕಂತಂದರೆ ನನ್ನ ಫೀಲ್ಡೇ ಅದು, ನಾನು ಮಾಡ್ತಾ ಇರೋ ಕೆಲಸನೇ ಅದು, ಅದ್ರ ಬಗ್ಗೆ ಮಾತಾಡಿದ್ದೀನಿ.
ಹಾಂ
ಆದರೆ ಅದನ್ನು ಹೊರ ತರಿಸುವಂಥ ಪ್ರಶ್ನೆಗಳನ್ನು ಕೇಳಿ ಅದು ಇಂಥ ವೇದಿಕೆಯಲ್ಲಿ ನಾನು ಯಾಕೆ ಇಂಥ ವೇದಿಕೆ ಅಂತ ಪ್ರತಿ ಸಲ ಹೇಳ್ತೀನಿ ಅನ್ನೋದಾದರೆ, ಇದು ಇನ್ಫ್ಲೂಯೆನ್ಸ್ ಮಾಡುವಂಥ ವೇದಿಕೆ, ಲಕ್ಷಾಂತರ ಜನ ನೋಡ್ತಾರೆ. ನಾವೇನು ಮೆಸೇಜ್ ಕೊಡ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ನೀವು ಏನೇನೇನೇನೋ ಪ್ರಶ್ನೆ ಕೇಳ್ಬೋದಾಗಿತ್ತು, ಅದು ಬಿಟ್ಟು ನೀವು ನಮ್ಮ ಸಂಸ್ಕೃತಿ, ನಮ್ಮ ಕನ್ನಡತನ, ನಮ್ಮ ಭಾರತೀಯತನ ಇದ್ರ ಬಗ್ಗೆನೇ ನೀವು ಇಷ್ಟು ಎಲಾಬ್ರೇಟ್ ಆಗಿ ಮಾತಾಡಿರೋದು ಆ್ಯಕ್ಚುಲಿ ಆ thanks goes to you.
ಹೌದು, thank you so much, thank you thank you.
ನಿಜವಾಗ್ಲು Thank you, ಭಾಳ ಸಂತೋಷ ಆಯಿತು.
ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕಾಗಿ ಧನ್ಯವಾದಗಳು.
Thank you, ಧನ್ಯವಾದಗಳು.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಶಕ್ತಿ ಮತ್ತು ಉತ್ಸಾಹದ ಪುಂಜ ಅಂತಾನೆ ಕರಿಬಹುದು Yamuna Srinidhi ಭಾಗಿಯಾಗಿದ್ದರು. ಇವತ್ತು ಕಲಾವಿದೆಯಾಗಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ದೂರದ ಎಲ್ಲೋ ದೇಶದಲ್ಲಿ ನಮ್ಮ ಭಾರತೀಯತೆಯನ್ನು ಮರೆತು ಭಾರತಕ್ಕೂ ಬಂದು ಇಲ್ಲೂ ಕೂಡ ಕಲಾ ಸೇವೆಯನ್ನು ಮುಂದುವರಿಸಿದ್ದಾರೆ. ಎರಡು ಸಾವಿರದ ಇಪ್ಪತ್ತೈದು ಅವರಿಗೆ ಸುಖ, ಸಮೃದ್ಧಿ, ಶಾಂತಿ, ನೆಮ್ಮದಿಯನ್ನು ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಭಗವಂತ ಕರುಣಿಸ್ಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.